ಹಾಂ ಸರ್.
ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಬೇಡಿ. ಆಮೇಲೆ ನೀವು ಅರ್ಥ ಮಾಡ್ಕೊಳ್ಳೋದು ಪಾಪ ಅಲ್ಲಿ ಹೋಗ್ಬಿಟ್ಟು ಏನೋ ನೀವು ಏನೋ ಮಾಡೋಕೆ ಹೋಗಬೇಡಿ. ಒಬ್ಬರು ಒಂದು ಪ್ರಶ್ನೆ ಕೇಳ್ತಾರೆ, ಅದು ಹೆಂಗಿರ್ಬೇಕಂದ್ರೆ ಪ್ರತಿಯೊಬ್ಬರಿಗೂ ಅರ್ಥ ಆಗೋಂಗಿರ್ಬೇಕು, ಆ ಉತ್ತರನೂ ಅಷ್ಟೇ ಅದು ಅರ್ಥ ಆಗೋ ಥರ ಇರಬೇಕು. ನೀವೆಲ್ಲ ಮಿಕ್ಸ್ ಮಾಡೋಕೆ ಹೋಗಬೇಡಿ. ನವಧಾನ್ಯಗಳು ಇದು ಅಗಸೆ ಗ್ಲಿಸಿಡಿಯ ನುಗ್ಗಿ ಹಾಕೋದು ಪರ್ಮನೆಂಟ್ ಗಿಡಗಳು. ನವಧಾನ್ಯದಲ್ಲಿ ಹಾಕೋದು ಏನಂದರೆ ಭೂಮಿನ ತಯಾರು ಮಾಡೋಕ್ಕೆ ಮೊದಲು ಹಾಕೋದು ಅದು ಬೇರೆ, ನವಧಾನ್ಯಗಳು ಅದು ಬೇರೆ. ಮಧ್ಯೆ ಮಧ್ಯೆ ಬೇಕಾದರೆ ನಿಮಗೆ ಕಳೆ ಬರ್ತದೆ ಜಾಸ್ತಿ ಅಂದರೆ ಎಲ್ಲರೂ ಹೇಳೋದೇನು, ನಮ್ಮಲ್ಲಿ ಪಾರ್ಥೇನಿಯಮು, ಮುಟ್ಟಿದ್ರೆ ಮುನಿ, ಕಳೆ, ಇನ್ನೇನಿರಬೇಕಪ್ಪ, ನಾನು ನಟ್ಟಿರೋ ಗಿಡ ನಾನು ಇಬ್ಬರೇ ಇರಬೇಕು, ಕಳೆ ಬರಬಾರ್ದು. ಕಳೆನ ನಿಯಂತ್ರಣ ಮಾಡೋಕ್ಕೆ ಒಂದೇ ಒಂದು ಔಷಧಿ ಉರುಳಿಯನ್ನು ಹಾಕೋದು. ಉರುಳಿ ಹಾಕೋದ್ರಿಂದ ಎಲ್ಲ ಕಳೆಯನ್ನು ನಿಯಂತ್ರಣ ಮಾಡ್ಬೋದು. ಕಂಟಿನ್ಯೂಸ್ ಇರೋಕಾದ್ರೆ ದೊಡ್ಡ ಗಿಡದಲ್ಲಿ ಉರುಳಿ ಹಾಕೋದು, ಚಿಕ್ಕ ಗಿಡದಲ್ಲಿ ಹಾಕಿದ್ರೆ ಏನಾಗ್ತದೆ, ಆ ಚಿಕ್ಕ ಗಿಡದಲ್ಲಿ ನಲ್ವತ್ತು ದಿನ ಆದಮೇಲೆ ಅದು ಬಳ್ಳಿ ಬರೋಕ್ಕೆ ಶುರುವಾಗಿ ಆ ಗಿಡನೇ ಮುಳುಗಿಸ್ಬಿಡ್ತದೆ. ಅದರಿಂದ ಏನು ಮಾಡಬೇಕಂದ್ರೆ ನಲ್ವತ್ತು ದಿನ ಆದಾಗಲೇ ಉರುಳಿಯನ್ನು ಕಿತ್ತುಬಿಟ್ಟು ಬೇರೆ ಉರುಳಿ ಹಾಕಬೇಕು. ಚಿಕ್ಕ ಗಿಡನಾದರೆ ಮಲಗಿಸ್ಬಿಡ್ತದೆ ಉರುಳಿ.
ಸರ್, ಇನ್ನೊಂದು ಪ್ರಶ್ನೆ. ಆ ಉರುಳಿ ಹಾಕಿರ್ತೀವಲ್ಲ, ಅದನ್ನ ರೋಟೋವೇಟ್ರು ಟ್ರ್ಯಾಕ್ಟ್ರು ಹೊಡಿಬಾರ್ದು ಅಂತಾರೆ ಹೊಲದಲ್ಲಿ. ಅದನ್ನ ಮೇಲೆ ಹಂಗೆ ಮಲ್ಚಿಂಗ್ ಮಾಡಿದ್ರೆ ಸಾಕಾ? ಬಳ್ಳಿ ಕಟ್ ಮಾಡಿ.
ತೋಟ ಮಾಡಿ ಆದಮೇಲೆ ಯಾರೂ ರೋಟೋವೇಟ್ರ್ ಆಗಲಿ ಟ್ಯಾಕ್ಟ್ರ್ ಆಗಲಿ ನುಗ್ಗಿಸ್ಬಾರ್ದು,
ಅದೇ ನವಧಾನ್ಯ.
ಹಾಂ ಸರ್.
ಹಾಗೇ ಬಿಡಬೇಕು. ನೀವು ಪ್ರತಿ ಒಂದನ್ನು ಮಲ್ಚಿಂಗ್ ಮಾಡಬೇಕಾದ್ರೆ ಅದು ಮಣ್ಣಿಗೆ ಒಳಗಡೆ ಹೋದರೆ ಒಳ್ಳೆಯದು.
ಅದೇ, ಅದನ್ನ ಯಾವ ಥರ ಮಾಡೋದು?
ಚಿಕ್ಕ ಟಿಲ್ಲರ್ ಇರ್ತದಲ್ಲ, ಚಿಕ್ಕದಿರ್ತದಲ್ಲ, ಸಣ್ಣ ಸಣ್ಣದು ಸ ಒಂದು ಏಳು ಎಚ್ ಪಿ ಐದು ಎಚ್ ಪಿ ಇರ್ತಲ್ಲ, ಅದನ್ನು ಬಳಸ್ಕೋಬೋದು.
ಪವರ್ ವೀಡರ್ ಎಲ್ಲ ಯೂಸ್ ಮಾಡ್ಬೋದು?
ಒಳಗಡೆ ಮಣ್ಣೊಳಗೆ ಹೋದರೆ ಒಳ್ಳೆಯದು.
ಎಷ್ಟು ಥರ ಕಾಳುಗಳು ಹಾಕ್ಬೇಕು?
ಒಬ್ಬೊಬ್ರು ಮುಗಿಲಿ
ಅಲ್ಲ, ಅದೇ ರಿಲೇಟೆಡ್ ಪ್ರಶ್ನೆ.
ಯಾವುದು ಅವ್ರು ಕೇಳಿಸ್ಕೊಳ್ತಾ ಇಲ್ವಾರ, ಅವರು ಪ್ರಶ್ನೆ ರೈಸ್ ಮಾಡಿಬಿಟ್ಟು ಮಾತಾಡ್ತಾರೆ, ನೀವು ಇಬ್ಬರು ನೀವು ಇಲ್ಲಿ ಮಾತಾಡ್ತಾ ಇರ್ತೀರಿ, ನಾನು ಉತ್ತರ ಕೊಡೋಕ್ಕಾಗಲ್ಲ.
ಅದೇ ನೀವು ಫಸ್ಟು ನವಧಾನ್ಯ ನವಧಾನ್ಯಗಳು ಹಾಕ್ಬೇಕಾದಾಗ ಯಾವ್ಯಾವ ಥರ? ಅಲ್ಲಲ್ಲ, ಅದ್ರ ರಿಲೇಟೆಡ್ ಅಲ್ಲ, ಅದು ಫುಲ್ ಒಂದು ಸತಿ ಮುಗಿಲಿ ಅಂತ.
ಅದ್ರ ರಿಲೇಟೆಡ್ನಲ್ಲೇ ನೀವು ನವಧಾನ್ಯಗಳನ್ನ ಹಾಕಬೇಕಾದ್ರೆ ಒಂಬತ್ತು ಥರದ ಧಾನ್ಯಗಳು ಅಂತ ಹೇಳೋದು.
ಥರ ಧಾನ್ಯಗಳು.
ನವಧಾನ್ಯಗಳಲ್ಲಿ ಒಂಬತ್ತು ಥರದ ನವಧಾನ್ಯಗಳು, ಅದು ಒಂಬತ್ತೇ ಅಂತಲ್ಲ. ಅದರಲ್ಲಿ ಮಸ್ಟ್ ಆ್ಯಂಡ್ should ಮೂರು ಎಣ್ಣೆದಿರಬೇಕು,
ಅದು ಲಿಸ್ಟು ನಾನು ಗ್ರೂಪಿಗೆ ಹಾಕ್ತೀನಿ, ಅದ್ರಲ್ಲಿ ನಿಂಗೆ ಸಿಗುತ್ತೆ. ಈಗ ಬರ್ಕೊಳ್ಳಿ, ಆಮೇಲೆ ರಿಮೈಂಡ್ ಮಾಡಿ ಯಾರಾದರೂ ನಾನು ಹಾಕ್ಬೇಕು.
ಮೂರು ಏಕದಳ, ಮೂರು ದ್ವಿದಳ.
ಹಾಂ, ಆಯಿಲು, ಏಕದಳ, ದ್ವಿದಳ.
ಅದ್ರ ಮೇಲೆ ಬೇರೆ ಎಲ್ಲ ಧಾನ್ಯಗಳು ಸೇರಿ ಇಪ್ಪತ್ತು ಇಪ್ಪತ್ತೈದು ಥರದ ಧಾನ್ಯಗಳನ್ನ ಇನ್ನು ನೀವು ಬೇಕಾದ್ರೆ ಒಂದು ಐವತ್ತು ಥರದ ಧಾನ್ಯವನ್ನು ಮಿಕ್ಸ್ ಮಾಡ್ಬೋದು, ತಪ್ಪೇನಿಲ್ಲ. ಅದು ಹೇಳೋದು ನವಧಾನ್ಯ ಅಂತ. ಅದೆಲ್ಲವನ್ನು ಮಿಕ್ಸ್ ಮಾಡಿ ಈಗ ನೀವು ಯಾರೋ ಒಬ್ಬರು ಹೊಸದಾಗಿ ಕೃಷಿಗೆ ಬರಬೇಕು ಅಂತಿದ್ದೀರಿ, ಓ ನಮ್ಮ ತಾತ ಅಜ್ಜಿ ಭೂಮಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ, ಇಲ್ಲ ನಮ್ಮ ವಾರ ಕೊಟ್ಟಿದ್ದೋ ಗುದ್ದೆ ಕೊಟ್ಟಿದ್ದೋ ಅವ್ನು ಕೆಮಿಕಲ್ ಹಾಕ್ಬಿಟ್ಟಿದ್ದಾನೆ, ಭೂಮಿ ಎಲ್ಲ ನಾಶ ಆಗೋಗಿದೆ, ಅದನ್ನ ಸರಿ ಮಾಡೋದು ಹೆಂಗೆ?
ನೀವೇನು ಮಾಡಬೇಕಂದ್ರೆ ಒಂದು ಎಕರೆಗೆ ನಲ್ವತ್ತು ಕೆ ಜಿ ನವಧಾನ್ಯ ಅಂತ. ಆ ನವಧಾನ್ಯಗಳನ್ನ ಏನು ಮಾಡಬೇಕು, ಅದರಲ್ಲಿ ಮೂರು ಎಣ್ಣೆಕಾಳು ಕಂಪಲ್ಸರಿ ಇರಲೇಬೇಕು, ಮೂರು ಏಕದಳ ಇರಬೇಕು, ಮೂರು ದ್ವಿದಳ ಇರಬೇಕು. ಆಮೇಲೆ ಐದೈದೇ ಆರಾರು ಇದ್ದರೂ ತೊಂದರೆ ಇಲ್ಲ. ನಲ್ವತ್ತು ಕೆ ಜಿ ಧಾನ್ಯಗಳನ್ನ ಭೂಮಿ ರೆಡಿ ಮಾಡಿಬಿಟ್ಟು ದಟ್ಟವಾಗಿ ಚೆಲ್ಲಿ ರೋಟೋವೇಟ್ರ್ ಹಾಕ್ಬಿಟ್ಟು ಬಿಟ್ಬಿಟ್ಟು ಕಂಟಿನ್ಯೂ ನೀರು ಹೊಡಿಯೋದು. ದಿನ ಬಿಟ್ಟು ದಿನ ನೀರು ಹೊಡಿಯೋದು. ಮಳೆಗಾಲ ಆದರೆ ಹಾಗೆ ಬರ್ತದೆ, ಬೇಸಿಗೆ ಆದರೆ ನೀರು ಹೊಡಿಯೋದು. ಅದು ನಲ್ವತ್ತು ದಿನ ಆದಮೇಲೆ ಅದರಲ್ಲಿ ಯಾವುದಾದ್ರೂ ಒಂದು ಎರಡು ಹೂವು ಬರೋಕ್ಕೆ ಶುರು ಆಗ್ತದೆ. ಎಳ್ಳಾಗಲಿ ಸೂರ್ಯಕಾಂತಿ ಆಗಲಿ ಯಾವುದೋ ಒಂದು ಹೂವು ಬರೋಕ್ಕೆ ಶುರು ಆಗ್ತದೆ. ಆ ಹೂವು ಬರೋ ಟೈಮಲ್ಲಿ ಏನು ಮಾಡಬೇಕಂದ್ರೆ ನೀವು ಹದ ನೋಡಿಕೊಂಡು ರೋಟೋವೇಟ್ರ್ ಕಂಪ್ಲೀಟ್ ರೋಟೋವೇಟ್ರ್ ಮಾಡಿದ್ರೆ ಎಲ್ಲ ಮಣ್ಣು ಮುಚ್ಕೊಂಬಿಡ್ಬೇಕು. ಆಗ ನಿಮ್ಮ ಭೂಮಿ ಕೃಷಿ ಮಾಡೋಕ್ಕೆ ಸೂಟ್ ಅಂತದೆ. ಇಲ್ಲ ನಾನು ಇನ್ನೂ ನನ್ನ ಭೂಮಿನ ಇಂಪ್ರೂವ್ ಮಾಡಬೇಕಂದ್ರೆ ರೋಟೋವೇಟ್ರ್ ಹೊಡೆಯೋ ದಿನವೇ ಇನ್ನೊಂದು ನಲ್ವತ್ತು ಕೆ ಜಿ ಚೆಲ್ಬೋದು. ಚೆಲ್ಬಿಟ್ಟು ಹೊಡೆದ್ರೆ ನಲ್ವತ್ತೈದು ನಲ್ವತ್ತೈದು ದಿನ ಎಷ್ಟಾಯಿತು? ತೊಂಬತ್ತು ದಿನದಲ್ಲಿ ನಿಮ್ಮ ಭೂಮಿ ಹೆಂಗಿರುತ್ತೆ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಟನ್ ಸೊಪ್ಪು ಭೂಮಿಯೊಳಗೆ ಸೇರ್ತದೆ. ಆಗ ಒಂದು ಮಳೆ ಬಿದ್ದರೆ ಆ ನೀರೆಲ್ಲ ಎಳ್ಕೊಳ್ತದೆ. ಮತ್ತು ನಿಮ್ಮ ಭೂಮಿಗೆ ಹಾಕಿದಂಥ ಎಲ್ಲ ಕೀಟನಾಶಕ ಕಳೆನಾಶಕ ಅದೆಲ್ಲ ವಿಷ ಸರ್ವನಾಶ ಆಗ್ತದೆ.
ಆಲ್ರೆಡಿ ಇರೋ ತೋಟದಲ್ಲೂ ಅದನ್ನ ಮಾಡ್ಬೋದಾ ಸರ್?
ಮಾಡ್ಬೋದು.
ಸರ್, ಈಗ ಕಳೆ ಇರುತ್ತೆ, ಕಳೆ ಮೇಲೆ ಚೆಲ್ಬಿಟ್ಟು ರೋಟೋವೇಟ್ರ್ ಹೊಡಿಬೋದಾ?
ರೋಟೋ ಕಳೆನೇ ಜಾಸ್ತಿ ಇದ್ದಾಗ ಒಂದು ಸಲ ರೋಟೋವೇಟ್ರ್ ಹೊಡೆದ್ಬಿಡಿ. ಎರಡನೇ ಸಲ ಹೊಡೆಯುವಾಗ ಕಾಳು ಚೆಲ್ಬಿಟ್ಟು ಹೊಡೀರಿ, ಆವಾಗ ಅದು ಹುಟ್ಟಕ್ಕೆ ಚೆನ್ನಾಗಿ ಹುಟ್ಟುತ್ತದೆ.
ಆಮೇಲೆ ಹೊಡಿಬೋದು. ಕಳೆ ಮೇಲೆ ಚೆಲ್ಲೋದು ಬೇಡ.
ಕಳೆ ಮೇಲೆ ಚೆಲ್ಬಿಡು ಚೆಲ್ಲೋದು ಬೇಡ.
ಆ ಗ್ರೂಪ್ನ ಓಪನ್ ಮಾಡ್ಬಿಟ್ಟು ನೋಡಿ, ಗೊತ್ತಾಯ್ತು. ಈ ಗುರು ಹೇಳ್ತಾ ಇದ್ರಲ್ಲ, ಎಲ್ಲ ಐಟಮ್ ಸಿಗುತ್ತೆ
ಸರ್, ಈಗ ನಂದು ಒಂಬತ್ತು ಎಕರೆ
ಅಲ್ಲ, ನಂದು ನಂದು ಆ್ಯಡ್
ಅಲ್ಲಿ.
ಒಂಬತ್ತು ಎಕರೆ ಒಂಬತ್ತು ಒಂಬತ್ತು ಸಣ್ಣ ಗಿಡ ಕೂರಿಸ್ಬಿಟ್ಟಿದ್ದೀನಿ ಒಂದು ವರ್ಷದ್ದು.
ಮಾಡಿರಾ ವೆಂಕಟೇಶ್ವರ, ನಂದು ಆ್ಯಡ್ ಮಾಡಿರಾ?
ಈಗ ಮಧ್ಯದಲ್ಲಿ ಈಗ ನೀವು ಹೇಳಿದ್ರಲ್ಲ ಒಂದೂವರೆ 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 ಸಾವಿರ ಅಗಸೆ
ಹಾಂ, ಮಾಡಿದೆ.
ಅಗಸೆ ಗ್ಲಿಸಿಡೆ ನುಗ್ಗೆ ಕೂರಿಸ್ಬೋದು.
ಇದು ಕೂರಿಸ್ಬೋದಾ? ಯಾವ ರೋಲಿಗೆ ಕೂರಿಸ್ಬೇಕು ಸರ್? ಯಾವ ಸ್ಪೇಸಿಂಗು?
ಒಂದು ರೋಲಲ್ಲಿ ಅಗಸೆ ಕೂರಿಸಿ, ಒಂದು ರೋಲಲ್ಲಿ ಗ್ಲಿಸಿಡಿಯನ್ನು ಕೂರಿಸಿ, ಒಂದರಲ್ಲಿ ನುಗ್ಗೆ ಕೂರಿಸಿ. ಪುನಃ
ಈ ಒಂಬತ್ತು ಇದರಲ್ಲಿ ಓ ನಾಲ್ಕೂವರೆ ನಾಲ್ಕೂವರೆಗೆ ನಾಲ್ಕೂವರೆ ಅಡಿ ನಾಲ್ಕೂವರೆ ಅಡಿ
ನಾಲ್ಕುವರೆಗೆಲ್ಲ ಒಂಬತ್ತು ಅಡಿನೇ ಇದೆ ಅಲ್ವಪ್ಪ.
ಒಂಬತ್ತು ಅಡಿಗೆ ಕೂರಿಸ್ಬಿಟ್ಟಿದ್ದೀನಿ ಈಗ ಅಡಿಕೆ.
ಆ ಒಂಬತ್ತು ಅಡಿಗೆನೇ ಅದೇ ಲೈನ್ನೇ ಅಗಸೆ ಲೈನ್ ಮಾಡೋದು. ಒಂದು ಲೈನ್ನ
ಒಂದು ಲೈನು ಇದು
ಒಂದು ಲೈನ್ನ ಅಗಸೆ, ಒಂದು ಲೈನ್ ಗ್ಲಿಸಿಡೆ, ಒಂದು ಲೈನ್ ನುಗ್ಗೆ.
ಓ ಮಧ್ಯೆ ಏನು ಬೇಡ,
ಮಧ್ಯದಲ್ಲಿ ನಿಮಗೆ ಓಡಾಡಕ್ಕೆ ಬೇಕಲ್ಲ, ಮತ್ತು ನಿಮ್ಮ ಸಣ್ಣ ಪುಟ್ಟ ಗಾಡಿಗೆ ಓಡಾಡಕ್ಕೆ ಬೇಕಲ್ಲ.
ಒಂಬತ್ತಡಿ ಬಿಟ್ಟಿರುತ್ತಲ್ಲ ಸರ್, ಒಂಬತ್ತಡಿನೂ ಬಿಟ್ಕೊಳ್ಳೋದು.
ಒಂಬತ್ತು ಅಡಿನ ಫ್ರೀ ಬಿಟ್ಕೊಳ್ಳಿ.
ಹಾಂ,
ಸರ್, ಯಾವ ಡಿಸ್ಟೆನ್ಸಲ್ಲಿ ಹಾಕಬೇಕು ಅಗಸೆ? ಒಂದು ಸಾಲಲ್ಲಿ ಮೂರು ಮೂರು ಅಡಿನ, ಒಂದೂವರೆ ಅಡಿನ?
ಅಂದರೆ
ಒಂದೂವರೆ ಅಡಿಗೆ ಹಾಕಿ, ಅರ್ಧ ಅಡಿಗೆ ಹಾಕಿ ನೋಡಿ, ಅದು ಹಾಕಿದಷ್ಟು ಲಾಭನೇ ನಿಮಗೆ. ಅಲ್ಲಿ ಮೆಜರ್ಮೆಂಟ್ ಇಲ್ಲ ಯಾವುದು.
ಓಕೆ.
ನಾವು ನೈಟ್ರೋಜನ್ ಫಿಕ್ಸೇಷನ್ ಮಾಡೋ ಟೈಮಲ್ಲಿ
ಸರ್, ಈಗ ರೋಲ್ ರೋಲ್ ಕೂರಿಸಿದ್ರೆ ಈಗ ನಂದೊಂದು ಐನೂರು ಕ ಕ ಇದು ಕೂತಿದ್ರೆ ಇನ್ನೊಂದು ಐನೂರು ಕೂತ್ಕೊಳ್ಳುತ್ತೆ ಮಧ್ಯ ಮಧ್ಯ. ಅಂದರೆ ಮೂರು ಮೂರು ಅಡಿ ಕೂರ್ಸೋದಾ?
ಈಗ ಅವ್ರೇನು ಪ್ರಶ್ನೆ ಕೇಳಿದ್ರು, ಒಂದು ನಿಮಿಷ
ಈ ಗುರುಗಳೇ, ಒಂದು ನಿಮಿಷ ಇದೇನು ಮಾಡಿ. ಈಗ ಭಾಳಷ್ಟು ಜನ ತೋಟ ಹೊಸ್ದಾಗಿ ತೋಟ ಮಾಡೋರು ಇದ್ದಾರೆ, ಮಾಡೋಕ್ಕಂತೂ ಬಂದಿದ್ದಾರೆ. ಒಂದಿಷ್ಟು ಜನ ಆಗಲೇ ತೋಟ ಮಾಡಿದ್ದಾರೆ. ಫಸ್ಟ್ ತೋಟ ಹೊಸ್ದಾಗಿ ತೋಟ ಮಾಡೋರ್ಗೆ ಯಾವ ಥರ ಮಾಡ್ಬೇಕಂತ.
ಬೇಡ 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 ಎಲ್ಲ ಅರ್ಥ ಮಾಡ್ಕೊಳ್ಳಿ. ಈಗ ಅವರು ಒಂದು ಪ್ರಶ್ನೆ ರೈಸ್ ಮಾಡಿದ್ರು, ಇವ್ರು ರೈಸ್ ಮಾಡಿದ್ರು, ಅದೆರಡು ಚೆನ್ನಾಗಿ ಬರ್ತಾಯಿತ್ತು. ಅದೇ ಅವ್ರಿಗೆ ಹೇಳಿದ ಉತ್ತರನ ಇವ್ರು ಕೇಳಿಸ್ಕೊಳ್ಳಲ್ಲ, ಇವ್ರಿಗೆ ಹೇಳಿದ ಉತ್ತರನ ಅವ್ರು ಕೇಳಿಸ್ಕೊಳ್ಳಲ್ಲ ಅಂದಾಗ ಅದಕ್ಕೆ ಗೊಂದಲ ಆಗ್ತದೆ.
ಈಗ ಅವ್ರೇನು ಹೇಳಿದ್ದು, ಒಂಬತ್ತು ಅಡಿಗೆ ನಾನು ಕೂರಿಸಿದ್ದೀನಿ, ಐನೂರು ಗಿಡ ಬರ್ತದೆ, ಪುನಃ ನಾನು ಒಂದೊಂದು ಹಾಕಿದ್ರೆ ಪುನಃ ಐನೂರೇ ಬರ್ತಲ್ಲ ಅಂತ ಅವ್ರ ಪ್ರಶ್ನೆ.
ಹ್ಞೂ
ಅದಕ್ಕೆ ಮೊದಲು ಇವರು ಏನು ಉತ್ತರ ತಗೊಂಡ್ರಂದರೆ, ಅಗಸೆ ಗ್ಲಿಸಿಡಿಯ ನುಗ್ಗೆನ ನಾನು ಒಂದೊಂದು ಅಡಿಗೆ ಹಾಕ್ಬೇಕಾ ಎರಡೆರಡು ಅಡಿಗೆ ಹಾಕ್ಬೇಕಾ ಅಂತ ಕೇಳಿದ್ರು.
ಹ್ಞೂ
ಆಗ ನೀವು ಎಷ್ಟು ಹಾಕ್ತೀರ ಅಷ್ಟು ಒಳ್ಳೆಯದು ಅಂತ ಹೇಳಿದ್ರು.
ಹ್ಞೂ.
ಇದೆರಡಕ್ಕೂ ಉತ್ತರ ಇಲ್ಲೇ ಇದೆ ಅಲ್ವಾ?
ಸರ್, ಈಗ ಒಂಬತ್ತು ಒಂಬತ್ತರ ಮಧ್ಯೆ ಒಂದೊಂದು ಸಾಕಾ?
ಅದನ್ನೇ ರೀ ಹೇಳಿದ್ದು ಅವ್ರಿಗೆ, ಅರ್ಧ ಅರ್ಧ ಅಡಿಗೆ ಒಂದೊಂದು ಹಾಕೊಂಡು ಹೋಗಿ, ಒಂದೊಂದು ಅಡಿಗೆ ಹಾಕಿ, ಅರ್ಧ ಅರ್ಧ ಅಡಿಗೆ ಒಂದೊಂದು ಗಿಡ ಹಾಕಿ, ಏನಾಗ್ತದೆ ನಷ್ಟ ಏನಾಗ್ತದೆ ನಿಮಗೆ?
ಎರಡೆರಡಿಗೆ ಓ, ಒಟ್ಟು ಒಂದೂವರೆ ಸಾವಿರ ಕೂರಿಸ್ಬೇಕು.
ಹೌದು, ಒಟ್ಟಿನಲ್ಲಿ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಇರಬೇಕು. ಒಂದೊಂದು ಅಡಿಗೆ ಹಾಕಿಯಪ್ಪ. ನೀವು ಅದರಲ್ಲೇನು ಕಾಯಿ ಕೀಯಕ್ಕೆ ಕೀಳಕ್ಕೆ ಹೋಗ್ತಾ ಇಲ್ಲ, ನುಗ್ಗೆಕಾಯಿ ಕೀಳಕ್ಕೆ ಹೋಗ್ತಾ ಇಲ್ಲ, ಅಗಸೆಕಾಯಿ ಕೀಳಕ್ಕೆ ಹೋಗ್ತಾ ಇಲ್ಲ.
ಒಂದು ಫೀಟು
ಒಟ್ಟಿನಲ್ಲಿ ಒಂದೂವರೆ ಸಾವಿರ ಕೂರಿಸ್ಬೇಕು.
ಒಂದೂವರೆ ಸಾವಿರ ಕೂರಿಸ್ಬೇಕು.
ಇದೊಂದೂವರೆ, ಅದೊಂದೂವರೆ, ಅದೊಂದೂವರೆ.
ಹೌದು, ಎರಡೆರಡೇ ಸಾವಿರ ಇರಲಿ, ಏನು ಚಿಂತೆ ಪಡಬೇಡಿ, ಏನೂ ಆಗಲ್ಲ, ಭಾರಿ ಒಳ್ಳೆಯದು. ಎಷ್ಟು ಜಾಸ್ತಿ ಇರ್ತದೋ ಅಷ್ಟು ನಿಮ್ಮ ಭೂಮಿ ಫಲವತ್ತಾಗಿರ್ತದೆ, ನೀರು ಕಡಿಮೆ ತಗೊಳ್ತದೆ, ಆಮೇಲೆ ಗೊಬ್ಬರನೂ ಕಡಿಮೆ ತಗೊಳ್ತದೆ, ಮತ್ತು ನಿಮ್ಮ ತೋಟಕ್ಕೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ. ಮತ್ತು ಸಣ್ಣದೊಂದು ಮಳೆ ಹುಯ್ದರೆ ಎರಡು ತಿಂಗಳು ನಿಮ್ಮ ಭೂಮಿ ಆರಲ್ಲ, ತಂಪಿರ್ತದೆ. ಯಾಕೆಂದರೆ ಆರ್ಗಾನಿಕ್ ಕಾರ್ಬನ್ ಒಳಗಡೆ ಸೇರ್ಕೊಂಡಿದೆಯಲ್ವ, ಸತ್ತೆ ಜಾಸ್ತಿ ಇದ್ದಷ್ಟು ತಂಪಾಗಿರ್ತದೆ.
ಅದು ಸ್ವಲ್ಪ ಬೆಳೆದಾಗ ಮುರಿದು ಮುರಿದು ಕೆಳಗಡೆ ಹಾಕ್ತಾ ಇರ್ಬೇಕು.
ಆಗ್ತದೆ.
ಅಗಸೆ ಗ್ಲಿರಿಸೀಡಿಯಾ ಸಪ್ರೇಟ್ ಸಪ್ರೇಟ್ ಲೈನ್ ಹೇಳಿದ್ರಲ್ಲ ಸರ್, ಎಷ್ಟೆಷ್ಟು ಗ್ಯಾಪಲ್ಲಿ ಹಾಕ್ಬೇಕು ಇದು?
ಸಾಲಿಂದ ಸಾಲಿಗೆ ನಾಲ್ಕೂವರೆ ಅಡಿ ಗುರುಗಳೇ.
ಒಂದು ಲೈನ್ ಫುಲ್ಲು ಅಗಸೆ
ಅದೇ ಅದೇ ಹೇಳಿದ್ರಲ್ಲ ಈಗ ಅದೇ.
ಅಲ್ಲಲ್ಲ, ಇದೆಲ್ಲ ಏನು ಕೇಳ್ತಾ ಇರೋದು ಈ ಲೈನು.
ಅವರು ಒಂಬತ್ತು ಅಡಿಗೆ ಅಡಿಕೆ ಗಿಡ ಹಾಕೊಂಡಿದ್ದಾರೆ, ಅವರು ಒಂಬತ್ತು ಅಡಿಗೆ ಒಂದು ಲೈನ್ ಹಾಕೊಳ್ತಾರೆ. ನೀವು ಆರು ಅಡಿಗೆ ಹಾಕೊಂಡಿದ್ರೆ ಆರು ಅಡಿಗೆ ಅದೇ ಒಂದು ಲೈನು. ಅಂದರೆ ನಿಮ್ಮ ಡ್ರಿಪ್ ಲೈನ್ ಹೆಂಗೆ ಹೋಗಿದೆಯೋ ಹಂಗೆ. ಅಥವಾ ನೀವು ಐದು ಅಡಿಗೆ ಏನಾದ್ರು ಕೂರಿಸಿದ್ದೀರಾ ಬಾಳೆ, ಐದು ಅಡಿಗೆ ಹಾಕಿ.
ಹಾಂ, ಡ್ರಿಪ್ ಲೈನ್
ಆರು ಅಡಿಗೆ ಕೂರಿಸಿದ್ದೀರಾ, ಆರು ಅಡಿಗೆ ಹಾಕಿ. ಏಳು ಅಡಿಗೆ ಹಾಕಿದ್ದೀರಾ, ಏಳು ಅಡಿಗೆ ಹಾಕಿ.
ಏನು ಮಧ್ಯ ಪ್ಲಾಂಟ್ ಹಾಕಿರ್ತೀವಿ ಅದು
ಗುರುಗಳೇ, ಈಗ ನಮಗೆ ಬೋರ್ವೆಲ್ ಇನ್ನೂ ಬಂದಿದೆ, ಸರಿಗೆ ಇದಿಲ್ಲ, ಇದು ಡ್ರೈ ಜಮೀನು. ಇದರಲ್ಲಿ ನಾವು ಮಳೆಗಾಲದಲ್ಲಿ ಇದು ಗ್ಲಿರಿಸೀಡಿಯಾ ಜಟ್ರೋಪ ಹಾಕ್ರೆ ಬೆಳೆಯತ್ತಾ?
ಅದು ಕೇಳಿ ಬಂಡೆ ಇದೆ ಕೆಳಗಡೆ, ಅವ್ರು ಹೇಳಿದ್ರಲ್ಲ ಮ್ಯಾಲೆ ಅಂಕಲ್ ಎಲ್ಲ ಬಂಡೆ ಇರ್ತದೆ ಅಂತ.
ಊರು ಯಾವುದು?
ಇದು ಕನಕಪುರ, ಕೋಡಿಹಳ್ಳಿ.
ಕೋಡಿಹಳ್ಳಿ. ನೀವೇನು ಮಾಡ್ಬೇಕಂದ್ರೆ
ಅದು ಹೆಂಗೆ ಗೊತ್ತಾಗುತ್ತೆ ಅಂತ ಗೊತ್ತಾಗುತ್ತಾ?
ಹೇಳ್ಬಿಡಿಯಪ್ಪ ನಿಮಗೆ.
ಸರ್, ಅಲ್ಲಿ ನಮ್ಮ ಜಮೀನ್ ಹತ್ರ ಈ ಕಲ್ಲುಗಳು ಜಾಸ್ತಿ ಇದೆ ಅಂತಾರೆ ಅಲ್ಲಿ ಲೋಕಲ್ ಅವರು. ಇಲ್ಲಿ ಮರ ಬರಲ್ಲ, ನೀವು ಅಲ್ಲಿ ಹಾಕಿದ್ರೆ ವೇಸ್ಟು, ಕೆಳಗಡೆ ಎಲ್ಲ ಬಂಡೆ ಇದೆ ಅಂತಾರೆ.
ಹಾಂ
ಆ ಥರ ಏನಾದರೂ ಇದ್ದಾಗ ಗಿಡ ಮರಗಳು ಸರಿಯಾಗಿ ಬರಲ್ವಾ, ಏನು ಹೆಂಗೆ?
ಹಾಂ ತೇಜಮಯ ಅವ್ರು ಇದ್ದೀರಾ ಇಲ್ಲಿ? ಬನ್ನಿ ಒಂದು ನಿಮಿಷ, ನೀವು ಒಂದು ಎರಡು ನಿಮಿಷ ನೀವು ಮಾತಾಡಬೇಕು. ನಿಮ್ಮ ಒಟ್ಟು ಒಂದು ನಿಮ್ಮ ಅನುಭವನ ಒಂದು ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷನೇ ಮಾತಾಡಿ. ನಿಮ್ಮನ್ನೇ ನೀವೇ ಪರಿಚಯ ಮಾಡ್ಕೊಳ್ಳಿ. ತೇಜಮಯ ಅಂತ ನಾನು ಹೇಳ್ಬಿಟ್ಟೆ ಅಷ್ಟೇ, ಬಾಕಿ ಎಲ್ಲ ಅವರೇ ಹೇಳ್ತಾರೆ ಈಗ.
ನಾನು ತೇಜಮಯ ಅಂತ, ಬ್ಯಾಂಗ್ಳೂರಿಂದ. So basically software engineer. So ಒಂದೂವರೆ ವರ್ಷದ ಹಿಂದೆ ಆ, ತುರುವೇಕೆರೆ ತಾಲೂಕಲ್ಲಿ ದಬ್ಬೆಘಟ್ಟ ಹತ್ರ ಮೂರು ಎಕರೆ ಜಮೀನು ತೊಗೊಂಡ್ವಿ. ಅದು ಕಂಪ್ಲೀಟ್ಲಿ ಕಲ್ಲು. ಆ, ಅದು ಹೆಂಗಿದೆ ಅಂದರೆ, ಇವಾಗ ಮೂರು ಎಕರೆಲಿ ಒಂದು ಒಂದು ಎಕರೆ ಮಣ್ಣು ಕಾಣಿಸುತ್ತೆ, ಇನ್ನೆಲ್ಲ ಫುಲ್ ಬರೀ ಖರಾಬಿಗೆ ಬಿಡ್ತಾರಲ್ಲ ಆ ಥರ ಇರೋ ಲ್ಯಾಂಡ್ ಥರ ಇದೆ. ಅಲ್ಲಿ ನಾರ್ ಫ್ಯಾಕ್ಟ್ರಿ ಮಾಡ್ತಿದ್ರು. ಸೊ ನಾನು ಸರ್ ಹತ್ರ ಸಾಯಿ ಅವ್ರ ಸರ್ನ ಭೇಟಿ ಮಾಡಿದಾಗ ಅವರು ಸಾಯಿಲ್ ತೊಗೊಂಬನ್ನಿ, ಸಾಯಿಲ್ ಟೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ನಾಲ್ಕು is to west ನಾಲ್ಕು ಜಾಗದಿಂದನೂ ಪ್ಲಸ್ ಮಧ್ಯದಿಂದ ಸಾಯಿಲ್ ತೊಗೊಂಬರಕ್ಕೆ ಹೇಳಿದ್ರು. ಸೊ ತಂದಮೇಲೆ ಇದು ಇದರಲ್ಲಿ ಇದಿಲ್ಲ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಎಲ್ಲ. ಸೊ ಅದರಿಂದ ಇವಾಗ ನೀವು ಕೇಳಿದ್ರಲ್ಲ ಒಂದು ಎಕರೆಗೆ ಹೆಂಗೆ ರೆಡಿ ಮಾಡ್ತೀರಾ ಅಂತ. ಸೊ ಆ ಥರ ನಲ್ವತ್ತು ಕೆ ಜಿದು ದ್ವಿದಳ ದ್ವಿದಳ ಏಕದಳ ಇದೆಲ್ಲ ಕೊಟ್ಟರು. ಸೊ ಆ್ಯಕ್ಚುಲಿ ಅದನ್ನು ಈ ಟ್ರ್ಯಾಕ್ಟರ್ ಅವ್ರು ಕೂಡ ಬರ್ತಿರ್ಲಿಲ್ಲ, ನಮ್ದು ರೋಟೋವೇಟರ್ದು ಬ್ಲೇಡ್ಸ್ ಹೊಡೆದೋಗ್ಬಿಡುತ್ತೆ ಇದು ಮಾಡೋದಕ್ಕೆ ಅಂತ. ಸೊ ನಾವು ಹೆಂಗಾಗುತ್ತೋ ಹಾಗೆ ಅಡ್ಜಸ್ಟ್ ಮಾಡಿ ಅದನ್ನು ಹಾಕಿದ್ವಿ, ಎಲ್ಲ ಹಾಕಿದ್ವಿ. ಆ್ಯಂಡ್ ಅವ್ರು ಕೊಟ್ಟಿದ್ದ ಕಾಳುಗಳು ಅಲ್ಲಿ ಲೋಕಲ್ ಅವರು ಏನು ಹೇಳಿದ್ರಂದರೆ, ಇದು ಹಾಕಿದ್ರೆ ಇದು ಯಾವ ಕಾಳು ಬರಲ್ಲ, ಇಲ್ಲಿ ರಾಗಿ ಆಮೇಲೆ ಜೋಳ ಬಿಟ್ಟರೆ ಇನ್ನೇನು ಬರಲ್ಲ ಅಂತ. ಬಟ್ ಹಾಕಿ ಜಸ್ಟ್ ಒಂದು ಒನ್ ವೀಕ್ಗೆ ಅಷ್ಟು ಸ್ಪ್ರೌಟ್ ಆಯಿತು, ಅಷ್ಟೂ ಇದು ಬಂತು. ಸೊ ಟೋಟಲ್ ನಾವು ತ್ರೀ ಏಕರ್ಸು ಸರ್ ಮೂರು ಮೂಟೆ ಕೊಟ್ಟಿದ್ರು, ಒನ್ ಟ್ವೆಂಟಿ ಕೆ ಜಿದು. ಸೊ ಅದನ್ನು ಒಂದ್ಸಲಿ ಫಾರ್ಟಿ ಫೈವ್ ಡೇಸ್ವರೆಗೂ ಚೆನ್ನಾಗಿ ನೀರು ಕೊಡಿ ಅಂತ ಹೇಳಿದ್ರು. ಸೊ ಫಾರ್ಟಿ ಫೈವ್ ಡೇಸ್ ಆದಮೇಲೆ ರೊಟೇಟ್ ಮಾಡಿ ತಿರ್ಗಾ ಇನ್ನೊಂದ್ಸಲಿ ರಿಪೀಟ್ ಮಾಡಿದ್ವಿ. ಸೊ ಅದು ರಿಪೀಟ್ ಮಾಡಿದ್ಮೇಲೆ ಸಮ್ವೇರ್ ಲಾಸ್ಟ್ ಆಗಸ್ಟಲ್ಲಿ ಲೈಕ್ ಸರ್ ಒಂದು ಪ್ಲ್ಯಾನ್ ಕೊಟ್ಟರು, ಸೊ ತ್ರೀ ಏಕರ್ಸ್ಗೆ ಹೆಂಗೆ ಮಾಡೋದಂತ. ಸೊ ಅಲ್ಲಿ ಸೇಮ್ ಪ್ರಾಬ್ಲಮ್, ಇವಾಗ ನೀವೇನು ಕೇಳ್ತಿದ್ದೀರಾ ಲೋಕಲ್ ಇದು, ಇಲ್ಲಿ ತೆಂಗು ಬಿಟ್ಟರೆ ತೆಂಗು ಅಡಿಕೆ ಬಿಟ್ಟರೆ ಇನ್ನೇನು ಹಾಕೋಕ್ಕಾಗಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಿದ್ದೀರಾ, ಯಾರ್ಯಾರೋ ಹೇಳಿದ್ದೆಲ್ಲ ಕೇಳಬೇಡಿ ಅಂತೆಲ್ಲ. Because ನೀವು ನಮ್ಮ ತೋಟದ ಹತ್ರ ಬಂದರೆ ಅಲ್ಲಿ ತೆಂಗು ಬಿಟ್ಟು ಇನ್ನು ಬೇರೆ ಏನು ಇದು ನಿಮಗೆ ಜಾಕ್ ಫ್ರೂಟ್ ಕೂಡ ಕಾಣಲ್ಲ. ಸೊ ಆ ಥರ ಸರೌಂಡಿಂಗ್ ಪೂರ್ತಿ ಬರೀ ಅದೇ ಇದೆ. ಸೊ ಈಗ ನಾವು ಸರ್ ಹೆಂಗೆ ಡಿಸೈನ್ ಮಾಡೋದಂದರೆ, ಜನರಲಾಗಿ ನಿಮಗೆ ಕ್ಲಾಸಸಲ್ಲಿ ಏನು ಹೇಳ್ತಾರೋ ಸೇಮ್ ಸೇಮ್ ಮಾಡಲ್. ಸೊ ಬಾರ್ಡ್ರಲ್ಲೆಲ್ಲ ಸಿಲ್ವರ್ ಓಕು, ಮಹಾಗನಿ, ಹೆಬ್ಬೇವು ಹಾಕಿದ್ದಾರೆ. ಅದನ್ನು ಬಿಟ್ಟು ಹದಿನೈದು ಅಡಿಗೆ ಫುಲ್ ಬಾರ್ಡ್ರಲ್ಲಿ ತೆಂಗು ಹಾಕಿದ್ದಾರೆ. ಸೊ ನಾವು ಒಂದು ಒನ್ ಏಕರಲ್ಲಿ ಸರ್ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂದ್ಬಿಟ್ಟು ಜಿಗ್ಜ್ಯಾಕಲ್ಲಿ ಒನ್ ಏಕರಲ್ಲಿ ಒನ್ ಟೆನ್ ತೆಂಗನ್ನು ಕೂರಿಸಿದ್ದೀವಿ. ಸೊ ಟೋಟಲಾಗಿ ಮೂರು ಎಕರೆಯಲ್ಲಿ ನೂರೈವತ್ತು ತೆಂಗು, ಆಮೇಲೆ ಫಾರ್ಟಿ ಬೈ ಫಾರ್ಟಿ ಮಾಡಲಲ್ಲಿ so far thousand two hundred fruit saplings ಹಾಕಿದ್ದೀವಿ. ಆ್ಯಂಡ್ ನಮ್ಮದು ಜಮೀನು ಡೈಮೆನ್ಷನ್ ಹೆಂಗಿದೆ ಅಂದರೆ two hundred by six hundred ಬರುತ್ತೆ. ಸೊ ಸರ್ ಡ್ರಿಪ್ ಲೈನ್ಸು ಒಂದೊಂದು ಡ್ರಿಪ್ ಲೈನ್ಗೆ ಸಿಕ್ಸ್ ಫೀಟ್ ಡಿಸ್ಟೆನ್ಸಲ್ಲಿ ಲೆಂತ್ ಲೆಂತ್ ನಿಮಗೆ ಡ್ರಿಪ್ ಲೈನ್ ಕಂಪ್ಲೀಟಾಗಿ ಬರುತ್ತೆ, ಬಟ್ ಅಗಲ ಬಂದು ಸಿಕ್ಸ್ ಫೀಟ್ ಬರುತ್ತೆ. ಸೊ ಆ ಥರ ಫಾರ್ಟಿ ಬೈ ಫಾರ್ಟಿ ಪ್ಲಾಟ್ಸ್ ಮಾಡಿಕೊಂಡು ಒಂದು ಲೈನ್ ಪೂರ್ತಿ ಅಗಸೆ, ಒಂದು ಲೈನ್ ನುಗ್ಗೆ ಆ್ಯಂಡ್ ಒಂದು ಗಿಲಿಸೀಡಿಯಾ ರಿಪೀಟ್ ಮಾಡ್ಕೊಂಡು ಹೋಗಿದ್ದಾರೆ complete two hundred by six hundred ಇದಕ್ಕೆ. ಸೊ ಈಗ ನೀವು ಸರ್ ಹಾಕಿ ಒಂದು ಸೆಪ್ಟೆಂಬರ್ ಸೆಪ್ಟೆಂಬರಲ್ಲಿ ಕಂಪ್ಲೀಟ್ ಮಾಡಿದ್ದು, ಸೆಪ್ಟೆಂಬರ್ ಅಕ್ಟೋಬರಲ್ಲಿ. ಸೊ ಈಗ ಒಂದೊಂದು ಅಗಸೆ ಒಂದು ಇಪ್ಪತ್ತಡಿ ಬಂದಿದೆ. ಗಿಲಿಸೀಡಿಯಾ ಎಲ್ಲರಿಗೂ ಆಶ್ಚರ್ಯ ಆಗ್ತಿದೆ, ಗಿಲಿಸೀಡಿಯಾ ಹೆಂಗೆ ಈ ಥರ ಕಲ್ಲು, ಈಗಲೂ ನೀವು ನಿಂತ್ಕೊಂಡ್ರೆ ಅಲ್ಲಿ ಕಲ್ ಕಲ್ಲೇ ಸಿಗುತ್ತೆ, ಬರೀ ಕಲ್ಲೇ ಸಿಗುತ್ತೆ. ಬಟ್ ಕಂಪ್ಲೀಟ್ ಗಿಲಿಸೀಡಿಯಾ ನುಗ್ಗೆ ಆಗಲೇ ಕಾಯಿ ಬರ್ತಾ ಇದೆ. ಆ್ಯಂಡ್ ಫ್ರೂಟ್ಸಲ್ಲಿ ನೇ ನೇರಳೆ, ಜಾಕ್ ಫ್ರೂಟು, ವಾಟರ್ ಆ್ಯಪಲ್ಲು ಇದೆಲ್ಲ ಅವ್ರು ಹಾಕಿದ್ದ ಹೈಟ್ಗೂ ಇವಾಗಲೂ ನೀವು ನೋಡಿದ್ರೆ ಗ್ರೋತು ಆ ಸಾಯಿಲಲ್ಲಿ ಈ ಥರ ಬರುತ್ತಾ ಅಂತ. ಆ್ಯಂಡ್ ಸರ್ ವರ್ಮಿ ಕಾಂಪೋಸ್ಟ್ ಹಾಕಿ ಹೋದ್ಮೇಲೆ ನಾವು ಮಧ್ಯದಲ್ಲಿ ಇದು ಉರುಳಿ ಹೇಳಿದ್ರಲ್ಲ, ಆ ಉರುಳಿ ಎಲ್ಲ ಸ್ಯಾಪ್ಲಿಂಗ್ಸ್ಗೂ ಉರುಳಿ ಹಾಕಿದ್ವಿ. ಫಾರ್ಟಿ ಫೈವ್ ಡೇಸ್ ತೆಗಿತೀವಿ. ಸೊ ಆ ತೆಗ್ದಿದ್ದನ್ನು ಡ್ರಮ್ಮಲ್ಲಿ ಕೊಳಸ್ಬಿಟ್ಟು ಸೊ ಒಂದು ಟೂ ವೀಕ್ಸ್ಗೆ ಒಂದ್ಸಲಿ ಅದನ್ನು ಕೊಡ್ತೀವಿ. ಅದು ಬಿಟ್ಟು ನಾವು ಇನ್ನು ಗೋಕೃಪಾಮೃತನೂ ಅಷ್ಟು ಕೊಡ್ತಿರ್ಲಿಲ್ಲ, ಲಾಸ್ಟ್ ಟೂ ವೀಕ್ಸಿಂದ ಶುರು ಮಾಡಿದ್ದೀವಿ. ಸೊ ಇಷ್ಟರಲ್ಲೇ with that kind of soil complete ನಮ್ಗೆ ಇವಾಗ ನಮ್ಮದು ಮೇನ್ ರೋಡಲ್ಲಿ ಇರೋದ್ರಿಂದ ನಾನು ಹೋದಾಗೆಲ್ಲ ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ಜನ ತೋಟಕ್ಕೆ ಬಂದು ಏನು ಮಾಡ್ತಿದ್ದೀರಾ, ಮೇಕೆ ಮೇಕೆ ಫಾರ್ಮ್ ಮಾಡ್ತಾಯಿದ್ದೀರಾ, ಈ ಥರ ಈ ಥರ ಕಾನ್ಸೆಪ್ಟಲ್ಲಿ ಯಾರೂ ಇದು ಮಾಡಲ್ಲ ಅಂತ. ಆ್ಯಂಡ್ ಇನ್ನು ಕೆಲವರು ಅಡ್ವೈಸು ಮಾಡಿ ಹೋಗ್ತಾರೆ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಿದ್ದೀರಾ, ಇಷ್ಟು ಹತ್ರ ತೆಂಗು ಹಾಕಿದ್ದೀರಾ, ಬರಲ್ಲ ಇದು ತೆಂಗು ಅಂತ. ಬಟ್ ಸರ್ ಮೇಲೆ ನಂಬಿಕೆ ಇದೆ, ಸರ್ ಏನು ಹೇಳಿದಾರೋ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ನಾನು ನೋಡ್ತಾ ಇದ್ದೀನಿ ಪ್ರೋಗ್ರೆಸ್ಸು. ಸೊ ಅದರಿಂದ I completely go with his judgement. And I I think main ನಾನು ಏನು ಹೇಳಬೇಕಂದ್ರೆ, ಲೈಕ್ ನೀವು ಆ್ಯಸ್ ಸರ್ ಹೇಳ್ದಂಗೆ, ಸೊ ನೀವು ಅಂದ್ಕೊಂಡ್ರೆ ಲೈಕ್ ಪರ್ಟಿಕ್ಯುಲರ್ ಇಂಪ್ರೂವ್ ಮಾಡ್ಬೋದು ಅಂತ you will get ways. So ಈಗ ಸರ್ ಸಿಕ್ಕಿದ್ದು ನನಗೆ ಯೂಟ್ಯೂಬಲ್ಲಿ ಅಭಿಜಿತ್ ಅವ್ರದ್ದು ವೀಡಿಯೋ ನೋಡಿದಾಗ ಸರ್ ಪರಿಚಯ ಆಯಿತು. ಸೊ ಸರ್ ಹತ್ರ ಮಾತಾಡಿದ್ಮೇಲೆ ಅದನ್ನು ಮಾಡೋಕ್ಕಿಲ್ಲ, ಇಲ್ಲಾಂದರೆ ಅಲ್ಲಿ ಊರವರೆಲ್ಲ ಇದು ಕಮರ್ಷಿಯಲ್ ಪ್ರಾಪರ್ಟಿ ಥರ ಯೂಸ್ ಮಾಡಿ ಫ್ಯಾಕ್ಟ್ರಿ ಮಾಡಿ, ಸೊ ಇಲ್ಲಿ ನೀವು ಜಮೀನು ಮಾಡೋ ಅಂಥ ಪ್ರಾಪರ್ಟಿನೇ ಅಲ್ಲ ಇದು ಅಂತ ಹೇಳ್ತಿದ್ರು.
ಜಮೀನು ಮಾಡೋಕ್ಕಾಗಲ್ಲ.
ಸೊ I think ನೀವು ನೀವು ಸ್ವಂತವಾಗಿ ಟ್ರೈ ಮಾಡಿ ಆ್ಯಂಡ್ ಸರ್ ಗೈಡೆನ್ಸ್ ತೊಗೊಳ್ಳಿ, ಎಂಥ ಸಾಯಿಲಲ್ಲೂ ಬೆಳಿಬೋದು ಅಂತ ಸರ್ ಪ್ರೂವ್ ಮಾಡಿದ್ದಾರೆ. ಸೊ
ಅದು ಕಲ್ಲು ಇದೆಯಲ್ಲ, ಕಲ್ಲು ಮೇಲೆ ಮಣ್ಣು ಮಣ್ಣು ಹಾಕಿದ್ದೀರಾ ಹೇಗೆ?
ಏನೂ ಹಾಕಿಲ್ಲ, ಕಲ್ ಕಲ್ ಸೊ ಸರ್ ಏನು ಮಾಡಿದ್ದಾರೆ, ಎಲ್ಲಿ ಇದು ಮಾಡ್ತೀವೋ ಅಲ್ಲಿ ಅಗ್ ಅಗ್ಕೊಂಡಿದ್ದಾರೆ.
ಬರೀ ಕಲ್ಲು ಬಂಡಿದೆನಾ, ಕಲ್ಲು ಎಂಥದ್ದಿದೆ ಅದು?
ಸೊ ಆ ಡ್ರಿಪ್ ಲೈನ್ಗೆ ಡ್ರಿಪ್ ಲೈನ್ಗೆ ಮಾತ್ರ ಒಂಚೂರು ಒಂದು ಅರ್ಧ ಅಡಿ ಅಗದ್ಬಿಟ್ಟು ಕಾಂಪೋಸ್ಟ್ ಹಾಕಿ ಇದಾಕಿ.
ಹ್ಞೂ. ಅಲ್ಲ, ಕಲ್ಲು ಅಗದಿದಾರಲ್ಲ, ಅಲ್ಲಿ ತಳ್ಗುಣು ಕಲ್ಲೇ ಇದೆನಾ?
ಹಾಂ, ಕಲ್ಲಿದೆ.
ಅದೇ ಕೆಳಗಡೆ ಎಲ್ಲ ಬಂಡೆ ಇರುತ್ತೆ,
ಇದು ಫೋರ್ ಫೀಟ್ವರೆಗೂ ಕಲ್ಲಿದೆ.
ಹ್ಞೂ.
ನಾವು ಅಂದರೆ ಜೆ ಸಿ ಬಿಲಿ ತೆಗೆಸಿದಾಗ ಫೋರ್ ಫೀಟಿಂದ ಕೆಳಗೆ ಸಾಫ್ಟ್ ಮಣ್ಣಿದೆ. ಬಟ್ ಇದು ಒಂದು ಕಲ್ಲು ಮಣ್ಣಲ್ಲಿ ಅಡ್ ಅಡ್ವಾಂಟೇಜ್ ನಿಮಗೆ ಅಂದರೆ ಕಳೆ ಬರಲ್ಲ. ಸೊ ಈಗ ನಮಗೆ ಕಳೆ ತೆಗೆಯೋದಕ್ಕೆ ಇವಾಗ ನಾವು ಸಮ್ಮರಲ್ಲಿ ಒಂದ್ಸಲಿ ತೆಗೆದುಬಿಟ್ಟಿದ್ದೀವಿ, ಇನ್ನು ತಿರ್ಗಾ ಮಳೆ ಬರೋವರೆಗೂ ಇದಿರಲ್ಲ. ಸೊ ಬಯೋಮಾಸ್ ನೀವು ನೋಡಿದ್ರೆ, I mean ತೆಗೆದ್ಮೇಲೆ ಇವಾಗ ಬೇರೆ ಕಡೆ ನಿಮ್ಗೊಂದು ಮಳೆ ಆಗಿದ ತಕ್ಷಣ ಕಂಪ್ಲೀಟಾಗಿ ಕಳೆಗಳು ಬೆಳೆಯೋದಲ್ಲ. ಸೊ ಇಲ್ಲಿ ಆ ಥರ ಪ್ರಾಬ್ಲಮ್ ನಿಮ್ಗೆ ಆಗಲ್ಲ ಕಲ್ಲು ಭೂಮಿಲಿ. ಸೊ ಆ್ಯಂಡ್ ನುಗ್ಗೆ ತುಂಬ ಚೆನ್ನಾಗಿ ಬರುತ್ತೆ.
ಅಲ್ಲ, ಅದು ಬರೋದಿಲ್ಲ ಅನ್ನೋದು ಎಕ್ಸ್ಪೀರಿಯೆನ್ಸು ನಿಮಗೆ ಈಗ ಮಳೆ ಬಿದ್ದಾಗ ಗೊತ್ತಾಗುತ್ತೆ.
ಇಲ್ಲ ಸರ್, ಆಗಿ ಆಗಿದೆಯಲ್ಲ, ನಾನು ಲಾಸ್ಟ್ ತೊಗೊಂಡು ಲಾಸ್ಟ್ ಲಾಸ್ಟ್ ಇಯರ್ ನಾನು ಫುಲ್ ಸೀಸನ್ ನೋಡಿದ್ದೀನಿ.
ಹ್ಞೂ
ಓಕೆ, ನನಗೆ ಕಳೆ ಬಂದಿದ್ದ ಟೈಮ್ ಬಂದ್ಬಿಟ್ಟು ಸಮ್ವೇರ್ ಅಕ್ಟೋಬರ್ ನವಂಬರ್ ಅಕ್ಟೋಬರ್ ನವಂಬರಿಂದ ಫೆಬ್ರವರಿವರೆಗೂ ಕಳೆ ಇತ್ತು. ಫೆಬ್ರವರಿಲಿ ಕಳೆ ತೆಗೆದ್ಮೇಲೆ ಇನ್ನು ನೆಕ್ಸ್ಟ್ ನನಗೆ ರೈನಿ ಸೀಸನ್ವರೆಗೂ ಕಳೆ ಬರಲ್ಲ. ಸೊ ಅದು ಅಷ್ಟೊತ್ತಿಗೆ ಬಯೋಮಾಸ್ ಆಗುತ್ತೆ ಡ್ರೈ ಆಗಿ.
ಅದನ್ನೇ ಅಲ್ಲ, ಕಳೆ ಬರೋದು ರೈನಿ ಸೀಸನಲ್ಲಿ.
ಹಾಂ, ಬಟ್
ಅಕ್ಟೋಬರ್ ನವಂಬರ್ ಅನ್ನೋದು ಅದು ರೈನಿ ಸೀಸನ್ ಅಂತ್ಯ ಅಂತ್ಯ ಭಾಗ.
ಅಲ್ಲ ಸರ್,
ನಮಗೆ ಕೊನೆನೇ ಅಲ್ಲ, ಇಲ್ಲಿ ಹೇಳ್ತೀರಿ, ಹಿಂದೆ ಮಳೆ ಲೇಟಾಗಿ ಬಂತು ನಮಗೆ ಲಾಸ್ಟ್ ಇಯರು.
ಅಲ್ಲ ನಾನು ಪಕ್ಕದ ಫಾರ್ಮ್ದು ಹೇಳ್ತಾ ಇದ್ದೀನಿ. ನನ್ನ ಪಕ್ಕದ ಫಾರ್ಮಲ್ಲಿ ಪಕ್ಕದ ಫಾರ್ಮಲ್ಲಿ ನೀರು ಬಿಡ್ತಿರೋದ್ರಿಂದ
ಕಳೆ ಕಳೆ ಬಂದೇ ಬರ್ತದೆ, ನೋಟ್ ಮಾಡಿ ಇಟ್ಕೊಳ್ಳಿ ಬೇಕಾದ್ರೆ.
ಅಲ್ಲ, ಕ ಕಲ್ಲಿದ್ರೆ ಕಡಿಮೆ ಬರ್ತೈತಿ, ಕಲ್ಲಿದ್ರೆ ಕಡಿಮೆ ಬರ್ತೈತಿ.
ಕಲ್ಲಿದ್ರೂ ಕಳೆ ಬರ್ತದೆ.
ಸ್ವಲ್ಪ ಕಡಿಮೆ ಬರುತ್ತೆ.
ನ್ಯಾಚುರಲ್ ಆಗಿ ಎಲ್ಲ ಕಡೆನೂ ಕಳೆ ಉತ್ಪತ್ತಿ ಆಗ್ತದೆ.
ಕಡಿಮೆ ಇರ್ತಾವೆ.
ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಏನು ಹೇಳ್ತಾರೆ ಅಂದರೆ, ಪಕ್ಕದ ಫಾರ್ಮ್ ನಾನು ನೋಡ್ತಾ ಇದ್ದೀನಿ, ಪಕ್ಕದ ಫಾರ್ಮಲ್ಲಿ ಅವ್ರಿಗೆ ಕಳೆ ಹೆಂಗೆ ಬರ್ತಿದೆ, ನಮ್ಮ ಫಾರ್ಮ್ ಕಳೆ ಬರ್ತಿರೋದು ನೋಡಿದ್ರೆ ಡ್ರಾಸ್ಟಿಕ್ ಡಿಫ್ರೆನ್ಸ್ ಇದೆ.
ಹೌದು, ಕಲ್ಲಿದು ಕಲ್ಲಲ್ಲಿ ಕಡಿಮೆ ಬರ್ತದೆ, ಕಲ್ಲಿದು ಬಗ.
ಸೊ ಪಕ್ಕದ್ದು ಸಾಫ್ಟ್ ಸಾಯಿಲ್ ಇದೆ. ಸೊ ಅವ್ರು ಈ ಟೈಮಲ್ಲಿ ಕೂಡ ಮಳೆ ಬಲ್ ಬರಲಿಲ್ಲ ಅಂದ್ರೂ ಅವ್ರು ಏನು ತೆಂಗಿಗೆ ಮಾಮೂಲಿ ಏನು ನೀರು ಹಾಕ್ತಾರೋ.
ನಿಮಗೆ ಕಳೆ ಬರೋದಕ್ಕೆ ಇನ್ನೂ ಒಂದು ರೀಸನ್ ಇದೆ. ಇವ್ರು ಮಾಡೋ ಮೆಥಡಲ್ಲಿ ಕಳೆ ಬರೋದಿಲ್ಲ.
ಓಕೆ.
ಕಳೆ ಕಾರಣ ಯಾಕಂದರೆ ಸನ್ಲೈಟು ಭೂಮಿ ತಾಕೋದಿಲ್ಲ.
ಹ್ಞೂ ಹ್ಞೂ
ಹಾಂ.
ಕಳೆ ಬರ್ಬೇಕಾದ್ರೆ ಸನ್ಲೈಟ್ ಬಿಡಬೇಕು.
ಓಕೆ.
ನೆರಳಿದ್ದಾಗ ಕಳೆ ಉತ್ಪತ್ತಿ ಆಗೋದು ಭಾಳಷ್ಟು ಕಡಿಮೆ ಆಗ್ತದೆ. ಆಮೇಲೆ ಇನ್ನೊಂದು ಪಾಯಿಂಟು ನಿಮಗೆ ಉತ್ತರ, ನೀವೇ ಉತ್ತರ ಕೊಡಿ.
ಹಾಂ.
ನಿಮ್ಮ ರೈತರನ್ನೇ ಹೇಳಿದ್ರು ಅಂತಂದರೆ ಇಷ್ಟು ಈ ಥರ ಬೆಳೀತಾ ಇದ್ರಲ್ಲ, ಮೇಕೆ ಫಾರಮ್ ಮಾಡ್ತೀರಂತ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಹೇಳಿದ್ದಾರೆ ಅವರು. ಆ ಥರ ನೀವು ತೋಟ ಮಾಡಿದಾಗ ಮೇಕೆ ಫಾರಮ್ ಮಾಡೋಂಥ ಮೆಥಡು ನಾವು ಇಟ್ಕೋಬೇಕು.
ಹ್ಞೂ
ಇಲ್ಲ ಅಂತಂದರೆ ಗುರುಗಳು ಹೇಳ್ದಂಗೆ ವ್ಯಾಲ್ಯೂ ಆ್ಯಡ್ ಮಾಡಬೇಕು. ಎರಡು ಮಾಡಲಿಲ್ಲ ಅಂದರೆ ಏನು ಮಾಡ್ತಾರೆ ಮುಂದಕ್ಕೆ?
ಅದು ಮಾಡ್ತಾ ಇದೆ, ಅದನ್ನು ಮಾತಾಡ್ತಾರೆ, ಮಾತಾಡಿ, ಅದನ್ನು ಮಾತಾಡಿ, ಆರೋಗ್ಯದ ಬಗ್ಗೆ ಮಾತಾಡಿ, ಅದು ಮಾಡ್ತಾ ಇದ್ದಾರೆ.
ಅದು ಹೇಳ್ತೀನಿ ಸರ್ ಈಗ. ಸೊ ಇದು ನಂದು ಆ, ಕೃಷಿ ಎಕ್ಸ್ಪೀರಿಯನ್ಸ್. ಲೈಕ್ ಲೈಕ್ ನಾನು ಸರ್ ಹತ್ರ ನಾನು ಆ್ಯಕ್ಚುಲಿ ಹೋಗಿದ್ದು ಕೃಷಿ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ, I mean meet ಮಾಡಿದ್ದು. ಬಟ್ ಅವರು ಅವ್ರಿಗೆ ಗೊತ್ತಿಲ್ಲದೇ ನಂಗೆ ಹೆಲ್ತ್ ಕೋಚ್ ಆಗಿದ್ದಾರೆ. ಅವ್ರು ಯಾವಾಗ ಬುಕ್ ರಿಲೀಸ್ ಮಾಡಿದ್ರು, ನಾನು ಅವ್ರ ಬುಕ್ ರಿಲೀಸ್ ಮಾಡಿದ ಫಂಕ್ಷನಲ್ಲೇ ಹೋಗಿ ಬುಕ್ ತೊಗೊಂಡಿದ್ದು. ಸೊ ನಾನು ಸ್ಟ್ರಿಕ್ಟಾಗೆ ಆ ಬುಕ್ಕಲ್ಲಿ ಏನು ಬರ್ದಿದ್ದಾರೋ ಅದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದ್ದು. ಸೊ ಬೇಸಿಕ್ಲಿ ನಂಗೆ ಹೈಪರ್ ಅಸಿಡಿಟಿ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದು ಓನ್ಲೇ ಹೈಪರ್ ಅಸಿಡಿಟಿ, ಬೇರೆ ಏನೂ ಹೆಲ್ತ್ ಪ್ರಾಬ್ಲಮ್ ಇಲ್ಲ. ಸೊ ಅದೆಷ್ಟು ಹೈಪರ್ ಅಸಿಡಿಟಿ ಅಂದರೆ ಇವನ್ ಲೈಕ್ ನೀರು ಕುಡಿದ್ರೂ ವಾಮಿಟ್ ಆಗೋಷ್ಟು, ಕೆಲವು ಕೆಲವು ಫುಡ್ ಅಷ್ಟು ಟ್ರಿಗರ್ ಮಾಡ್ತಿತ್ತು. ಸೊ ನನಗೆ ಡಾಕ್ಟರ್ ಏನು ಹೇಳಿದಂದರೆ, life long proton inhibitors night ತೊಗೊಳ್ಲೇಬೇಕು, acid ಕಡಿಮೆ ಮಾಡುತ್ತೆ, ಇಲ್ಲಾಂದರೆ ನಿಮಗೆ ಹೈಟಲ್ ಹರ್ನಿಯಾ ಇದೆ, ಸೊ ನಿಮಗೆ ಸಾಲ್ವ್ ಆಗಲ್ಲ ಹೈ ಅಸಿಡಿಟಿ ಪ್ರಾಬ್ಲಮ್ ಅಂತ. ಸೊ ಸರ್ ಬುಕ್ಕಲ್ಲಿ ಏನು ಹೇಳಿದ್ದಾರೆ, ಬೆಳಗ್ಗೆ ನೀವು ತಿಂಡಿ ತಿಂದಿದ್ದಕ್ಕೂ ಮಧ್ಯಾಹ್ನ ತಿಂಡಿ, I mean ಮಧ್ಯಾಹ್ನ ಊಟದ ಟೈಮ್ಗೂ ಟೂ ಅವರ್ಸು ನೀರು ಕುಡಿಬೇಡಿ ಅಂತ ಹೇಳಿದ್ರು. ಸೊ ನಾನು ಸ್ಟ್ರಿಕ್ಟಾಗೆ ಅದನ್ನು ಫಾಲೋ ಮಾಡ್ತಿದ್ದೆ. ಆ್ಯಂಡ್ ಈವ್ನಿಂಗು ಆರೋಗ್ಯ ಸ್ಫೂರ್ತಿ ಅವರು ಏನು ಆರೋಗ್ಯ ಸ್ಫೂರ್ತಿ ಇದು ಮಾಡ್ತಿರೋ ಬರೀ ಅದನ್ನು ಸಿಕ್ಸ್ ಓ ಕ್ಲಾಕ್ಗೆ ಊಟ ಮುಗಿಸಿ ಅಂತ ಹೇಳಿದ್ರು. ಸೊ ಸಿಕ್ಸ್ ಓ ಕ್ಲಾಕ್ಗೆ I finish my dinner. And ಅಗಸೆ ನಮ್ಮದು ತುಂಬ ಅಗಸೆ ಇದು ಬರ್ತಿರೋದ್ರಿಂದ, ಸೊ ಅಗಸೆ ಪೌಡರ್ ಮಾಡಿಬಿಟ್ಟು ನಾನು ಲೈಕ್ ವೀಕ್ಲಿ ಒನ್ಸ್ ತೊಗೊತಾ ಇದ್ದೆ. ಸೊ ಅಗಸೆ, I mean ಅಗಸೆ ಇವಾಗ ನಿಮಗೆ ಸರ್ ಜಸ್ಟ್ ಒಂದು ಲೆವೆಲ್ ಏನು ಹೇಳ್ತಾರೆ ಅಂದರೆ ಗ್ಯಾಸ್ಟ್ರಿಕ್ ಕಡಿಮೆ ಮಾಡುತ್ತೆ ಅಂತ. ಬಟ್ ಅದನ್ನೇ ಸೇಮ್ ನಾನು ನನ್ನ ಫ್ರೆಂಡ್ಸ್ಗೆ ಹೇಳಿದಾಗ they wanted more evidence, like ಅದು I mean ಇವಾಗ ಸರ್ ಹೇಳೋಕ್ಕೂ ನಾನು ಹೇಳೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾರೆ, ನೀನು ಯಾವುದೋ ಯೂಟ್ಯೂಬಲ್ಲಿ ನೋಡ್ಕೊಂಬಂದು ಹೇಳ್ತಿದ್ಯಾ ಅಂತ. ಸೊ when ನಾನು ಅದನ್ನು ಸ್ಟಡಿ ಜಾಸ್ತಿ ಮಾಡಿದಾಗ, ಸೊ it solves the ನಿಮಗೆ ಸ್ಮಾಲ್ ಇಂಟೆಸ್ಟೈನಲ್ಲಿ ಸಿಬೋ ಆಗುತ್ತೆ, small intestine bacterial over growth ಅಂತ. ಸೊ ಯಾವಾಗ ನಿಮಗೆ ಡೈಜೆಷನ್ ಆ್ಯಸಿಡ್ಸ್ ಜಾಸ್ತಿ ಸ್ಟಮಕಲ್ಲಿ ಫಾರ್ಮ್ ಆಗದೆ ಬ್ಯಾಕ್ಟೀರಿಯಾ ಅಷ್ಟು ಸ್ಮಾಲ್ ಇಂಟೆಸ್ಟೈನ್ಗೆ ಹೋಗುತ್ತೋ, ಸೊ ಆವಾಗ ನಿಮಗೆ ಬ್ಲಾಟಿಂಗ್ ಬರುತ್ತೆ. ಸೊ ಅಗಸೆ ತೊಗೊಳೋದ್ರಿಂದ ಆಟೋಮೆಟಿಕ್ಲಿ ನಿಮಗೆ ಆ ಬ್ಲಾಟಿಂಗ್ ಕಡಿಮೆ ಆಗುತ್ತೆ ಆ್ಯಂಡ್ ಅಸಿಡಿಟಿ ಆಗಲ್ಲ. ಸೊ ನಾನು ಸ್ಟಾರ್ಟಿಂಗ್ ಸೆವೆನ್ ಡೇಸ್ ಆ ಪೌಡರ್ ಮಾಡಿಬಿಟ್ಟು ಸೆವೆನ್ ಡೇಸ್ಗೆ ತೊಗೊತಾ ಇದ್ದೆ. ಇವಾಗ ಹೆಲ್ದಿ ಆಗಿರೋದ್ರಿಂದ fifteen days, like last six ಮಂತ್ಸಿಂದ ನಂಗೆ ಒಂಚೂರು ಅಸಿಡಿಟಿ ಇಲ್ಲ. ಸೊ ಯಾವುದು ಆ್ಯಂಟಾಸಿಡ್ಸು ತೊಗೊಂಡಿಲ್ಲ. ಸೊ ಆ್ಯಂಡ್ ಆಲ್ಸೋ ನಂಗೆ ಗೊತ್ತಿಲ್ಲದೆ I have reduced twelve K Gs, like eighty K ಜಿಸಿಂದ sixty eight K Gs ಆಗಿದೆ. ಆ್ಯಂಡ್ ಸೊ ಇದೆಲ್ಲ ಆದಮೇಲೆ ನಾನು ಓಕೆ ಇದರಿಂದ ಕಮರ್ಷಿಯಲ್ ವ್ಯಾಲ್ಯೂ ಹೆಂಗೆ ತೊಗೊಳೋದು, ನನಗೆ ಬೆನಿಫಿಟ್ ಆಗಿದೆ. ಸೊ ನಾನೀಗ ಬೇರೆಯವ್ರ ಹತ್ರ ಇದು ಮಾಡಬೇಕು ಅಂದರೆ ಒಂದು ನ್ಯೂಟ್ರಿಷನ್ ಕಂಪ್ನಿ ಹತ್ರ ಮಾತಾಡಿದೆ. ಸೊ ಅವ್ರೇನು ಹೇಳಿದ್ರು, ಇದರದ್ದು ಪೌಡರ್ ಡಿಟಾಕ್ಸ್ ಟೀ ಅಂತ ಸೆಲ್ ಮಾಡ್ಬೋದು. ಸೊ ನೀವು ಲ್ಯಾಬ್ ಟೆಸ್ಟಿಂಗ್ ಕಳಿಸ್ಬಿಟ್ಟು ಇಂಗ್ರೀಡಿಯೆಂಟ್ಸ್ ಇದು ಮಾಡಿ. ಸೊ ಇವಾಗ ಯಾರು ಅಂದರೆ ನಾವು ಇದನ್ನು ಕಮರ್ಷಿಯಲ್ ಆಗಿ ಮಾಡೋಕ್ಕೆ ಹೋದಾಗ ಸ್ವಲ್ಪ ಕೇರ್ಫುಲ್ ಆಗು ಇರಬೇಕು. ಇದರಿಂದ ಬೇರೆ ಹೆಲ್ತ್ ಪ್ರಾಬ್ಲಮ್ ಇರೋರಿಗೆ, ಇದರಲ್ಲಿ ಅಗಸೆಯಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ಸೊ ಅದನ್ನೆಲ್ಲ ನೀವು ಲೀಗಲಿ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ನಾವು ಡಿಟಾಕ್ಸ್ ಟೀ ಮಾಡೋಣ ಅಂತ. ಸೊ ಸರ್ ಹತ್ರ ಈಗ ಜಸ್ಟ್ ಮಧ್ಯಾಹ್ನ ಮಾತಾಡ್ತಿದ್ದೆ, ಆಗ ಅವ್ರು ಹೇಳಿದ್ರು ಬೇರೆ ಬ್ರ್ಯಾಂಡ್ ಮಾಡೋ ಬದಲು ನಿಮ್ಮದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ, ಸೊ ನೀವೇ ಡಿಟಾಕ್ಸ್ ಟೀ ಮಾಡಿ, then ಬೇರೆ ಕಂಪ್ನೀಸ್ ಜೊತೆ ಅಸೋಸಿಯೇಟ್ ಮಾಡಿ ಅಂತ. ಸೊ ಒಂದು ಈಗ ಊರಲ್ಲಿ ಆಲ್ರೆಡಿ ನನಗೆ ಅಗಸೆ ಇದಕ್ಕೆ ಸೊಪ್ಪು ಕೇಳ್ತಾ ಇದ್ದಾರೆ ಮೇಕೆಗೆ ಬೇಕಂತ. ಸೊ ನಾನು ಕಮರ್ಷಿಯಲ್ ವ್ಯಾಲ್ಯೂ ಅದರಿಂದ ನೋಡಬೇಕು ಅಂದರೆ, ಸೊ ಒಂದು ಮೂಟೆ ಸೊಪ್ಪು ಥರ ಮಾಡಿ ನಮಗೆ ಸಾಕಾದ ನಮಗೆ ಇದಕ್ಕೆ ಮ್ಯಾನ್ಯೂರ್ಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡಿಕೊಂಡು ಇನ್ನು ಮಿಕ್ಕಿದ್ದನ್ನು ಮೂಟೆ ಥರ ಮಾಡಿ ಅವ್ರಿಗೆ ಸೆಲ್ ಮಾಡ್ಬೋದು. ಸೊ ಸೆಕೆಂಡು ಇದರಿಂದ ಪೌಡರ್ ಮಾಡಿ I can associate with nutrition companies. So ಇದೆರಡು ಮಾಡ್ಬೋದು. ಸೊ ಸಿಮಿಲರ್ಲಿ ಮೊರಿಂಗಾ ವ್ಯಾಲ್ಯೂ ನಿಮ್ಗೆ ಗೊತ್ತಿದೆ, ಮೊರಿಂಗಾ ಪೌಡರ್ ವ್ಯಾಲ್ಯೂ ಏನಿದೆ ಅಂತ. ಸೊ ಎವ್ರಿ ಡೇ ನಮ್ಮ ನಮ್ಮ ಸರ್ಕಲಲ್ಲಿರೋರೆಲ್ಲ ಮೊರಿಂಗಾ ಪೌಡರ್ ನಮ್ಮ ಫಾರ್ಮ್ದು ಯೂಸ್ ಮಾಡ್ತಾರೆ. ಸೊ ಒನ್ಸ್ ಮೊರಿಂಗಾ ಇದಾದಮೇಲೆ, ನುಗ್ಗೆ ಚೆನ್ನಾಗಾದ್ಮೇಲೆ ನೊರಿಂಗ್ ಅದರಿಂದನೂ ಕಮರ್ಷಿಯಲ್ ವ್ಯಾಲ್ಯೂ ಇದು ಮಾಡ್ತೀವಿ. ಗಿಲಿಸೀಡಿಯಾ ಬಗ್ಗೆ ನಾವು ಯೋಚನೆ ಮಾಡೋಕೆ ಹೋಗ್ತಿಲ್ಲ, ಅದು ಗ್ರೀನ್ ಮ್ಯಾನ್ಯೂರ್ ಆಗಿ ಕಂಟಿನ್ಯೂ ಮಾಡ್ತೀವಿ. ಅದಲ್ಲದೆ ಒಂದು ಅರವತ್ತು ಇದು ಹಾಕಿದ್ದೀವಿ, ಹೊಂಗೆ ಮರ ಹಾಕಿದ್ದೀವಿ ಬಾರ್ಡ್ರಲ್ಲಿ. ಅದು ಟ್ರಾನ್ಸ್ಫಾರ್ಮರ್ ಆ್ಯಂಡ್ ಲೈನ್ ಇರೋದ್ರಿಂದ ಅಲ್ಲಿ ಸಿಲ್ವರ್ ಓಕ್ ಹಾಕೋಕ್ಕಾಗಲಿಲ್ಲ. ಅದರಿಂದ ಸರ್ ಹೊಂಗೆ ಹಾಕೋಣ, ಲೈಕ್ ವಿಂಡು ಚೆನ್ನಾಗಿರುತ್ತೆ, ಪ್ಲಸ್ ಅದು ಅದರಿಂದ ನಿಮಗೆ ಸಿಗೋಷ್ಟು ಬಯೋಮಾಸು ಬೇರೆ ಯಾವುದ್ರಲ್ಲೂ ಸಿಗಲ್ಲ ಅಂತ. ಸೊ ಅಂದರೆ ಬ್ಯಾಲೆನ್ಸ್ ಆಗಿದೆ. ಒಂದು ಕಡೆ ನಂಗೆ ಕಮರ್ಷಿಯಲ್ ವ್ಯಾಲ್ಯೂನೂ ಬರ್ತಿದೆ, ಅದಲ್ಲದೆ ಭೂಮಿಗೆ ಏನು ಸಿಗಬೇಕು ನಂಗೆ ಹೊಂಗೆಯಿಂದನೂ ಸಿಗುತ್ತೆ. ಗಿಲಿಸಿಡಿ ಅಲ್ಲದೆ ಹೊಂಗೆಯಿಂದ ಕೂಡ ಅದು ನಮ್ಮದು ಸ್ಲೋಪ್ ಇದೆ, ಆ ಸ್ಲೋಪಲ್ಲಿ ಹಾಕಿರೋದ್ರಿಂದ ನಾಳೆ ಮಳೆ ಬಂದಾಗ ಇದು ಹೊಂಗೆದು ಫ್ಲವರ್ಸು ಲೀವ್ಸು ಏನಿದೆಯೋ ಅದೆಲ್ಲ ಕಂಪ್ಲೀಟ್ ನಮ್ಮ ಭೂಮಿಗೆ ಸ್ಪ್ರೆಡ್ ಆಗುತ್ತೆ. So but it has been a wonderful experience with sir. So just ಕೃಷಿ ಒಂದೇ ಅಲ್ಲ, ಲೈಕ್ I think ನಾನು ನಂದೊಬ್ಬಂದೇ ಹೆಲ್ತ್ ಅಲ್ಲದೆ even family health, friends health and my wife is also equally important. So I see like ನಮ್ಮದು ಡ್ರೀಮ್ ಫಾರ್ಮ್ ಏನು ಬೇಕೋ ಅದಕ್ಕೆ I think we are getting ready. And yeah, thank thank you very much sir.
Sir ಇನ್ನೊಂದು, ಇವಾಗ ಹೇಳಿದ್ರಲ್ಲ ಅಗಸೆ, ಆಮೇಲೆ ಗ್ಲಸೇರಿಯಾ, ಆಮೇಲೆ
Thank you.
ಹಾಂ ಹಾಂ
ನುಗ್ಗೆ ಅಂತ ಹೇಳಿದ್ರಲ್ಲ, ಅದ್ರ ಜೊತೆಗೆ ಈಗ ನಾಲ್ಕು ಮೂರು ಮೂರು ಆಯಿತು, ನಾಲ್ಕನೇ ಬಾಳೆನೂ ಹಾಕ್ಬೋದಾ ನಾಲ್ಕನೇ ಸಾಲಲ್ಲಿ?
ಅಂದರೆ ಇವಾಗ ಇದು ಮೂರು ಪರ್ಮನೆಂಟಾಗಿ ಇರುತ್ತೆ.
ಈಗ ಒನ್ ಬೈ ಒನ್ ಬೈ ಮೂರು ಲೈನ್ ಆಯಿತು, ನಾಲ್ಕನೇ ಲೈನ್ ಆಗಿ ಬಾಳೆ ಹೋಗ್ಬೋದಾ?
ಹಾಂ ಸರ್, ಮಧ್ಯದಲ್ಲಿ ಹಾಕಿದ್ದೀವಿ ಬಾಳೆ.
ಈಗ ಮೂರು ಸ
ಸರಿ, ಈಗ ಅವ್ರೇನೋ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಈಗ ಅವ್ರ ಅನುಭವನ ಕೇಳಿದ್ದೀರಿ. ಅವ್ರ ಜಮೀನಲ್ಲಿ ಕಲ್ಲು ಕಲ್ಲು ಅಂದಾಗ ಅವ್ರನ್ನ ತಗೊಂಡು ನೆನಪಿಗೆ ಇರಲಿ.
ಇಲ್ಲ ಸರ್, ಅವ್ರ ಊರಿಗೂ ನಮ್ಮೂರಿಗೂ ಜಸ್ಟ್ ಒಂದು ಏಳು ಕಿಲೋಮೀಟ್ರು.
ಹಾಂ, ಹೌದೌದೌದು.
ಹಾಂ, ದೆಬ್ಬೆಘಟ್ಟ ದೆಬ್ಬೆಘಟ್ಟದಿಂದ ತಿಪಟೂರು.
ಕಲ್ಲು ಅಂದರೆ ಎಷ್ಟು ಕಲ್ಲು ಅಂದರೆ ಗುಂಡಿ ತೆಗಿಯೋಕ್ಕಾಗದಿರೋಷ್ಟು ಕಲ್ಲು,
ಹಾಂ.
ಹಾಂ,
ಮಣ್ಣು ಹುಡುಕ್ಬೇಕಾಗಿತ್ತು. ಈಗಲೂ ಅಷ್ಟೇ, ತುಂಬ ಇಲ್ಲಿ ನಾವು ಕಲ್ಲು ಹಾಕಿದ್ದೀವಲ್ಲ, ನಮ್ಮ ಗಾಡಿ ಕಟ್ಟೆ ಕಟ್ಟಿದಾಗ ಅದು.
ಒಂದು ಆಯಿತಾ.
ಕೂತ್ಕೊಳ್ಳಿ. Okay, thank you, ತುಂಬ
Thank you sir.
Thank you.
ಧನ್ಯವಾದ.
Thank you.
ಹಾಂ, ನಾವು ಇಲ್ಲಿಂದ ಅವ್ರ ತೋಟಕ್ಕೆ ಒಂದು ಎಂಬತ್ತರಿಂದ ತೊಂಬತ್ತು ಟನ್ ವರ್ಮಿಂಗ್ ಕಾಂಪೋಸ್ಟ್ ಸಾಕ್ಸಿದ್ದೀವಿ ನಾವು ಗಿಡ ನೆಡೋಕ್ಕೆ. ಒಂದು ತೊಂಬತ್ತು ಟನ್ನು ಗೊಬ್ಬರ ಸಾಕ್ಸಿದ್ದೀವಿ ಇಲ್ಲಿಂದ ವರ್ಮಿಂಗ್ ಕಾಂಪೋಸ್ಟು. ಗಾಡಿ ವಾಪಸ್ ಬರೋ ಖಾಲಿ ಗಾಡಿ ಬರಬೇಕಲ್ವ, ಆ ಖಾಲಿ ಗಾಡಿ ಜಂಪ್ ಹೊಡಿದಲ್ಲ, ಅದಕ್ಕೆ ಏನು ಮಾಡೋದು, ಅಲ್ಲಿ ಕಲ್ಲು ತುಂಬಿಸ್ಕೊಂಡು ಬರೋದು. ಈಗ ತುಂಬ ಕಲ್ಲು ಇಲ್ಲಿ ನಮ್ದು ಈಗ ಅವ್ರ ತೋಟದಿಂದ ತಂದಿರೋದು ನಾವು. ಅಂದರೆ ಹೋಗೋದು ಅಟ್ಲೀಸ್ಟ್ ನಾವು ಗಾಡಿ ಶೇಕಿಂಗ್ ಆಗಬಾರ್ದು ಅಂತ ಹೇಳಿ ಮಾಡ್ತಾರೆ. ಆ ಕಲ್ಲು ಗಿಡದ ಒಂದು ಲಾಭ ನಿಮ್ಗೆ ಏನು ಗೊತ್ತಾ, ಒಂದು ಸಣ್ಣ ಮಳೆ ಬಿದ್ರೂ ಭೂಮಿ ಮಾಯ್ಶ್ಚರ್ ಇರ್ತದೆ. ಮತ್ತು ಎರಡನೇದು, ಕಲ್ಲು ಭೂಮಿ ಗುಂಡಿ ತೆಗೆದು ಗಿಡ ನೆಡೋರು ಕಷ್ಟ ಬಿಟ್ಟರೆ ಆ ಇರೋ ಗಿಡದಲ್ಲಿ ಬರೋ ಹಣ್ಣಿದೆಯಲ್ಲ ಅಂಥ ಸ್ವೀಟು, ತುಂಬ ಸ್ವೀಟ್ ಇರ್ತದೆ ಮತ್ತು ತುಂಬ ವೆಯ್ಟ್ ಇರ್ತದೆ. ಈಗ ನಿಮಗೆಲ್ಲ ಐದು ತೆಂಗಿನಕಾಯಿ ಒಂದು ಕೆ ಜಿ ಬರ್ತದೆ ಕೊಬ್ಬರಿ ಅಂದರೆ, ಇಲ್ಲಿ ನಾಲ್ಕಕ್ಕೆ ಒಂದು ಕೆ ಜಿ ಬರ್ತದೆ. ಮತ್ತು ಸಪೋಟ ಅಷ್ಟೇ, ಸಿಹಿ ಹೆಂಗಿರ್ತದೆ ಅಂದರೆ ಸಕ್ಕರೆ ಹಾಕಿದ್ದೀರಾ ಅನ್ಬೇಕು ನೀವು, ಅಷ್ಟು ಸಿಹಿ ಇರ್ತದೆ. ಮತ್ತು ಅದು ಇನ್ನೂ ಸ್ವಲ್ಪ ಆರ್ಗಾನಿಕ್ ಕಾರ್ಬನ್ ಎಲ್ಲ ಎಲ್ಲ ಇನ್ನೂ ಅಲ್ಲಿ ಬಿದ್ದು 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 ಡೆವಲಪ್ ಆದಮೇಲೆ ಅದು ಎಷ್ಟೋ ವರ್ಷ ನಾರು ಗೀರೆಲ್ಲ ಹಾಕಿ ಇಟ್ಟಿದ್ದು. ಅಲ್ಲಿ ನಾನು ತೋಟ ಮಾಡ್ತೀನಿ ಅಂತ ಒಪ್ಕೊಂಡೆ. ಅಲ್ಲಿ ಜಾಗಕ್ಕೆ ಹೋದಾಗ ನನಗಾಗಿದ್ದ ಅನುಭವ ಹೇಳೋದಾದರೆ ಏನಾಗ್ಬೋದು ಇದು, ಒಪ್ಕೊಂಡ್ಬಿಟ್ಟಿದ್ದೀನಿ. ಒಂದು ಸಲ ನಾವು ನವಧಾನ್ಯ ಹಾಕಿದು, ಎರಡನೇ ಸಲ ನವಧಾನ್ಯ ಹಾಕಿದು, ಅಷ್ಟೊತ್ತಿಗೆ ಮಳೆದು ನೀರ್ದು. ಆಮೇಲೆ ಅವ್ರು ಸದ್ಯಕ್ಕೆ ಏನು ಮಾಡಿದ್ರು, ಒಂದು ಕಮರ್ಷಿಯಲ್ಲು ಅವ್ರದ್ದು ಒಂದು ಟ್ರಾನ್ಸ್ಫಾರ್ಮ್ ಇದೆ, ಅದೆರಡನ್ನ ಅಡ್ಜಸ್ಟ್ ಮಾಡಿಕೊಂಡು ಆಮೇಲೆ ಅದೊಂದು ಎರಡು ನಾಯಿಗಳು ನಾಯಿಗಳನ್ನ ಹೆಂಗೆ ಸಾಕಿದ್ದಾರೆ ಅಂದರೆ, ಒಂದು ಮೂರು ತಿಂಗಳು ನಾಯಿ ಮರಿ ನಾನು ಒಂದು ಸಲ ನೋಡ್ಬಿಟ್ಟು ಒಂದು ಮೂರು ತಿಂಗಳಾದಮೇಲೆ ನಾಯಿ ನೋಡೋಕೆ ಹೋದಾಗ ಇದು ಯಾವುದು ತಾಯಿನಾ ಅಂತ ಇದ್ದೆ ನಾನು. ಆರು ತಿಂಗಳಿಗೆ ನಾಯಿ ನಮಗಿಂತ ಎತ್ತರ ಬಂದಿದೆ. ಮತ್ತು ಇನ್ನೊಂದೇನೆಂದರೆ, ಒಬ್ಬರು ವಿದ್ಯಾವಂತರು ಸಿಟಿಗೆ ಹೋದಾಗ ಹಳ್ಳಿಗೆ ಹೋದಾಗ ಹಳ್ಳಿಯನ್ನು ಬದಲಾಯಿಸ್ಬೋದು. ಈಗ ಒಂದು ಸಮಯ ಆ ಹಳ್ಳಿ ಇವ್ರು ಮಾಡಿರೋ ತೋಟದಿಂದ ನೋಡಿ ಇಲ್ಲಿ ಏನೂ ಆಗಲ್ಲ ಅನ್ನೋವಾಗ ಅಲ್ಲಿ ನಾವು ಎಲ್ಲ ಥರದ ಹಣ್ಣಿನ ಗಿಡ ಹಾಕಿದಾಗ ಅವ್ರಿಗೊಂದು ಅದು ಮನವರಿಕೆ ಆಗ್ತದೆ. ಈಗ ಮೊದಲೆಲ್ಲ ಸಿಟಿಗೆ ಹೋಗ್ತಾಯಿದ್ರು, ಸಿಟಿಯವ್ರು ಇವಾಗ ಏನು ಮಾಡಬೇಕು, ಹಳ್ಳಿನ ಬರಬೇಕು.
ಅಲ್ಲಿ ಬರಬೇಕು
ಗಾಂಧೀಜಿಯ ಕನಸು ಅದೇ, ಹಳ್ಳಿಯನ್ನು ನಾವು ಇಂಪ್ರೂವ್ ಮಾಡಬೇಕು.
ದಿಲ್ಲಿ.
ಇದು ಅವರೊಬ್ಬರೇ ಅಲ್ಲ, ಇಡೀ ಅವ್ರ ಕುಟುಂಬನೇ ಅಲ್ಲಿ ವಾರದಲ್ಲಿ ಎರಡು ದಿನ ಅಲ್ಲಿರ್ತಾರೆ, ಎರಡು ಎರಡು ದಿನ ಮೂರು ದಿನ ಇರ್ತಾರೆ ಅಲ್ಲಿ. ಅಲ್ಲಿ ತೋಟದಲ್ಲೇ ಇರ್ತಾರೆ. ನೀವು ತೋಟ ಮಾಡಿಬಿಟ್ಟು ಎಲ್ಲೆಲ್ಲೋ ಇದ್ರೆ ಆಗೋದಿಲ್ಲ, ನೀವೆಲ್ಲರೂ ಇನ್ವಾಲ್ವ್ ಆದಾಗ ಆ ತೋಟ ಅಲ್ಲಿ ಚೆನ್ನಾಗಿ ಬಂದೇ ಬರ್ತದೆ. ಯಾಕೆಂದರೆ ಎಲ್ಲರ ಮನಸ್ಸು ಪಾಸಿಟಿವ್ ಆಗಿದ್ದಾಗ ಅಲ್ಲಿ ಕಲ್ಲಲ್ಲ ಕಬ್ಬಣ ಇದ್ರೂ ಗಿಡ ಬರುತ್ತೆ ಅಲ್ಲಿ. ಒಟ್ಟಿನಲ್ಲಿ ನೀವು ಮಾಡಬೇಕು ಅಂತ ಮನಸ್ಸು ಮಾಡಬೇಕಷ್ಟೆ. ತುಂಬ ಧನ್ಯವಾದ ಅವರು ಅನುಭವ ಅಂದ್ಕೊಂಡು. ಹಾಂ, ಒಂದು ನಿಮಿಷ ಒಂದು ನಿಮಿಷ
ಸರ್, ಅವರು ಹಿಂಗೆ ಮಾಡಿ ಬಾಳೆ ಹಾಕಿದ್ದಾರೆ, ಇಲ್ಲ ಅಗಸೆ ಇದು ಹೇಳಿದ್ರಲ್ಲ ಆ ಥರ ಮಾಡಿ ಬಾಳೆ ಹಾಕಿದ್ದಾರೆ ಅವರು.
ನೀವು ಕೂತ್ಕೊಳ್ಳಿ, ಅದನ್ನೇ ಎಕ್ಸ್ಪ್ಲೈನ್, ಅದಕ್ಕೆ ಎಲ್ಲರಿಗೂ ಅರ್ಥ ಆಗ್ತದೆ, ಎಲ್ಲರಿಗೂ ಅರ್ಥ ಆಗ್ತದೆ, ಕೂತ್ಕೊಳ್ಳಿ.
ಅದೇ ಸರ್, ಬಾಳೆ ಬದಲು ಬೇರೆ ಏನಾರು ಹಾಕ್ಬೋದಾ?
ಸರಿ ಸರಿ, ಅಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇಲ್ಲಿ ಏನಾಯ್ತು ಅಂತ ಅಲ್ಲಿ ಯಾರೋ ಆಗಲೇ ಒಂದು ಪ್ರಶ್ನೆ ಕೇಳಿದ್ರು, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನೀವು ಆಳು ತಗೊಳ್ತೀನಿ ನಿಮ್ಮದು. ಅವರು ಒಂದು ಲೈನ್ ಅಗಸೆ ಹಾಕಿದಿರಿ, ಒಂದು ಲೈನ್ ಗ್ಲಿಸಿಡಿ ಹಾಕಿದ್ವಿ, ಒಂದು ನುಗ್ಗೆ ಹಾಕಿದ್ರೆ ನೆಕ್ಸ್ಟ್ ಲೈನಿಗೆ ಬಾಳೆ ಹಾಕ್ಬೋದಾ ಅಂತ ಕೇಳಿದ್ರು ಅವರು. ಪ್ರತಿ ತೋಟದಲ್ಲಿ ಒಂದು ಲೈನ್ ಅಗಸೆ, ಒಂದು ಲೈನ್ ಗ್ಲಿಸಿಡಿಯಾ, ಒಂದು ಲೈನ್ ನುಗ್ಗೆ ಮಾಡಿ ಅದು ಫಸ್ಟು ಕಾಡು ಮಾಡಕ್ಕೆ ಬಿಡೋದು.
ಹ್ಞೂ.
ಆಮೇಲೆ ನಿಮಗೆ ಯಾವುದು ಗ್ಲಿರಿಸಿಡಿಯಾ ಲೈನ್ ಬರ್ತಲ್ಲ, ಗ್ಲಿರಿಸಿಡಿಯಾ ಲೈನಲ್ಲಿ ಒಂದೊಂದು ಬಾಳೆ ಹಾಕೊಂಡು ಹೋಗೋದು. ಆಗ ಇನ್ನೊಂದು ಗ್ಲಿರಿಸಿಡಿಯಾದ ಲೈನ್ಗೆ ಇವರು ಬಾಳೆ ಅಂದರೆ ಏನು ತಿಳ್ಕೊಂಡಿದ್ದಾರೆ ಅಂದರೆ ಎಲ್ಲ ಆರು ಅಡಿ ಅಡಿಗೆ ಹಾಕೋದು ಅಂತ. ನಾವು ಹಾಕೋದು ಒಂದು ಎಕರೆಗೆ ನೂರಿಪ್ಪತ್ತು ಬಾಳೆ ಅಷ್ಟೇ. ಎಷ್ಟು ಹಾಕೋದು ಬಾಳೆ? ನೂರಿಪ್ಪತ್ತೇ. ಅದು ಹೆಂಗಿರ್ಬೇಕಂದ್ರೆ ಒಂದು ಬಾಳೆಯಿಂದ ಒಂದು ಬಾಳೆಗೆ ಹದಿನೆಂಟು ಅಡಿ ಅಂತರ ಇರಬೇಕು.
ದೂರ ದೂರ ಇರಬೇಕು. ಅದು ಗುಂಪು ಬಾಳೆ, ಅಲ್ಲಿ ಇನ್ನೇನು ಮರಿಗಿರಿ ತೆಗಿಯೋಂಗಿಲ್ಲ. ನೀವು ಒಂದು ಎಕರೆಗೆ ಸಾವಿರ ಗಿಡ ಹಾಕ್ತೀರಾ ಅಂತ ಇಟ್ಕೊಳ್ಳಿ. ಸಾವಿರ ಗಿಡ ಹಾಕ್ಬಿಟ್ಟು ಕೆಲವರು ಪೆನ್ ತಗೊಂಡು ಲೆಕ್ಕ ಹಾಕ್ತಾರೆ. ಒಂದು ಗೊನೆ ನೂರು ರೂಪಾಯಿ ಹೆಂಗಂದರೆ ಸಾವಿರ ಗೊನೆಗೆ ಎಷ್ಟಾಯಿತು ಹಿಂಗೆ ಲೆಕ್ಕ ಹಾಕೋದು. ಬಾಳೆ ಗಿಡ ನಟ್ಟಿಲ್ಲ, ಲೆಕ್ಕ ಹಾಕೋರು ಇದ್ದಾರೆ ತುಂಬ ಜನ. ಖರ್ಚು ಒಂದು ಐದು ಹೋದರೆ ಬೂದಿ ಎಷ್ಟಾಯಿತು, ಐದು ಉಳೀತು ಬಿಡು, ಐದು ಲಕ್ಷ ಬಂತು ಅಂತ. ಅದು ಹಂಗಲ್ಲ. ಈಗ ನೀವು ನೂರಿಪ್ಪತ್ತು ಬಾಳೆ ಗಿಡ ಹಾಕ್ತೀರಾ ಅಂತ ಇಟ್ಕೊಳ್ಳಿ. ಈಗ ನಮಗೆ ನೂರಿಪ್ಪತ್ತು, ನಮ್ಮದು ಅಲ್ಲಿ ಒಂದು ಎಕರೆಲಿರೋದು ಬರೀ ನೂರಿಪ್ಪತ್ತು ಬಾಳೆ ಗಿಡನೇ ಇರೋದಲ್ಲಿ. ಒಂದು ಬುಡದಲ್ಲಿ ನಿಮಗೆ ವರ್ಷಕ್ಕೆ ಆರರಿಂದ ಎಂಟು ಗೊನೆ ಬರ್ತದೆ. ಒಂದು ಬುಡದಲ್ಲಿ ಆರರಿಂದ ಎಂಟು ಗೊನೆ ಬರ್ತದೆ. ಈಗ ಆರು ಗೊನೆನೇ ಬರಲಿ, ನೂರಿಪ್ಪತ್ತು ಇಂಟು ಆರು ಎಷ್ಟಾಯಿತು?
ಏಳ್ನೂರ ಇಪ್ಪತ್ತು.
ಏಳ್ನೂರ ಇಪ್ಪತ್ತು ಬಂತು. ನೀವು ಒಂದು ಎಕರೆ ಸಾವಿರ ಹಾಕಿದ್ರೆ ಅದ್ರಲ್ಲಿ ಬರೋದೇ ನಿಮಗೆ ಎಂಟುನೂರು ಗೊನೆ. ನೀವೇನು ಮಾಡ್ತೀರಾ, ಅದನ್ನು ಕಿತ್ಬಿಟ್ಟು ಇನ್ನೊಂದು ವರ್ಷಕ್ಕೆ ಬಿಸಾಕ್ಬಿಟ್ಟು ಬೇರೆ ಹಾಕ್ತೀರಾ. ನಾವು ಆಗಲ್ಲ, ಅಲ್ಲೇ ಇರ್ತದೆ, ಅದೆಲ್ಲೂ ಹೋಗಲ್ಲ, ಅದು ಅಲ್ಲೇ ಇರ್ತದೆ. ಈಗ ಅಲ್ಲಿ ನೀವು ಅಲ್ಲಿ ಮೂಲೆ ನಿಂತ್ಕೊಂಡು ಮಾತಾಡಿದ್ದು ನಮ್ಮದು ನಲ್ವತ್ತೆಂಟು ವರ್ಷದ ಬಾಳೆ, ಅದು ತೆಗೆದಿಲ್ಲ ಅದನ್ನು, ಅದಲ್ಲೇ ರೊಟೀನ್ ಆಗ್ತಾ ಇರ್ತದೆ. ಮತ್ತು ಇದೆಲ್ಲ ಏನಾಗ್ತದೆ ನಿಮಗೆ ಒಂದೇ ಸಲ ಖರ್ಚು, ಈ ತೋಟ ಮಾಡೋದಿದೆಯಲ್ಲ ಒಂದೇ ಸಲ ಖರ್ಚು, ಅದು ಒಂದೇ ದಿನದಲ್ಲಿ ಏಕ ಅಟ್ ಎ ಟೈಮ್ ನಡಿಬೇಕದು. ಆಮೇಲೆ ಎರಡನೇದು ಗಿಡ ನಟ್ಕೊಂಡು ಇರೋದಲ್ಲ, ಎಲ್ಲೋ ಒಂದು ಎರಡು ಗಿಡ ಡ್ಯಾಮೇಜ್ ಆದರೆ ಅದನ್ನು ರೀಪ್ಲೇಸ್ ಮಾಡ್ಬೋದು. ಈಗ ಬಾಳೆ ಹಾಕ್ಬೇಕಾದ್ರೆ ನೀವೇನು ಮಾಡಬೇಕು, ಒಂದು ಒಂದು ಸಾಲಲ್ಲಿ ಅಗಸೆ, ಒಂದು ಸಾಲಲ್ಲಿ ನುಗ್ಗೆ, ಒಂದು ಸಾಲ ಗ್ಲಿರಿಸಿಡಿ ಅಂದರೆ ಇನ್ನೊಂದರಲ್ಲಿ ಬಾಳೆ ಅಲ್ಲ. ಗ್ಲಿರಿಸಿಡಿಯಾ ಲೈನು ಹದಿನೆಂಟು ಅಡಿ ಒಂದೊಂದು ಲೈನ್ ಬರ್ತದೆ, ಲೆಕ್ಕ ಹಾಕಿ ಆರು ಅಡಿಗೆ ಬಂದರೆ.
ಅದೇ ಲೈನಲ್ಲಿ ನೀವು ಗಿ ಬೇರೆ ಬೇರೆ ಗಿಡಗಳು ಸೇರಿಸ್ತಾ ಇರಬೇಕು.
ಸೇರಿಸ್ಬೇಕು.
ಗ್ಲಿರಿಸಿಡಿಯಾ ಲೈನು ಹದಿನೆಂಟು ಅಡಿ ಬಂದಾಗ ಗ್ಲಿರಿಸಿಡಿಯಾದಲ್ಲಿ ಹದಿನೆಂಟು ಅಡಿ ಹದಿನೆಂಟು ಅಡಿಗೆ ಒಂದೊಂದು ಬಾಳೆ ಹಾಕೊಂಡು ಹೋಗೋದು. ಯಾಕೆ ಗ್ಲಿರಿಸಿಡಿಯಾ ಲೈನಲ್ಲೇ ಬಾಳೆ ಹಾಕ್ಬೇಕಂದ್ರೆ, ಗ್ಲಿರಿಸಿಡಿಯಾನ ಏನು ಮಾಡ್ತೀರಿ ನೀವು, ಬುಡ ಸಮೇತ ಕತ್ತರಿಸ್ತೀರಿ, ಅವಾಗ ಏನಾಗ್ತದೆ, ಬಾಳೆಗೆ ಜಾಗ ಫ್ರೀ ಆಗ್ತದೆ. ಮತ್ತು ಎರಡನೇದು, ಬಾಳೆಗೆ ಯಾವಾಗಲೂ ಪೊಟಾಸ್ ಜಾಸ್ತಿ ಬೇಕು. ಬಾಳೆಗೆ ಏನು ಬೇಕು, ಪೊಟಾಸ್ ಜಾಸ್ತಿ ಬೇಕು. ಆ ಪೊಟಾಸು ಕೊಡೋದೇ ನಿಮಗೆ ಇದು ನಿಮ್ಮ ಗ್ಲಿರಿಸಿಡಿಯಾ.
ನಿಲ್ಲಿಸಿದೆ.
ಮತ್ತು ಅದಕ್ಕೆ ಬಿಸಿಲು ಬೇಕು, ಬಾಳೆಗೆ ಬಿಸಿಲು ಬೇಕು, ಪೊಟಾಸು ಬೇಕು. ಆಗೇನು ಮಾಡ್ಬೋದು, ಆ ಲೈನಲ್ಲಿ ನೀವು ಒಂದೊಂದು ಲೈನ್ಗೆ ಅದನ್ನ ಹಾಕೊಂಡು ಬರ್ಬೋದು. ಮತ್ತು ಅದು ಒಂದೇ ಅಂತಲ್ಲ, ಅದ್ರ ಪಕ್ಕದಲ್ಲಿ ಬೇರೆ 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 ಗಿಡಗಳೆಲ್ಲ ವೈವಿಧ್ಯಮಯ ಗಿಡಗಳು. Forty eight forty eight model ಬಾಕ್ಸಲ್ಲಿ ನಲವತ್ತೆಂಟು ನಲವತ್ತೆಂಟು ಅಡಿ ಬಾಕ್ಸಲ್ಲಿ ನಿಮಗೆ ಎಂಬತ್ತೊಂದು ಗಿಡ ಹಿಡಿತದೆ. ಹಾಗೆ ನಾವು ಒಂದು ಎಕರೆಗೆ ಸಾವಿರ ಹಣ್ಣಿನ ಗಿಡ ಹಾಕೋದು. ಆದರೆ ಒಂದು ಹಣ್ಣಿನ ಗಿಡದಿಂದ ಇನ್ನೊಂದು ಹಣ್ಣಿನ ಗಿಡಕ್ಕೆ ಒಂದೇ ಜಾತಿಯ ಗಿಡಕ್ಕೆ ಹದಿನೆಂಟು ಅಡಿ ಅಂತರ
ಯಾವರಾನ ಬರ್ಕೊಳ್ಳೋ.
ಮಿನಿಮಮ್.
ಮಿನಿಮಮ್. ಒಂದು ಗಿಡಕ್ಕೆ ಮಾವು ಇಲ್ಲಿ ಹಾಕಿದ್ರೆ ಇನ್ನೊಂದು ಮಾವು ಬರ್ಬೇಕಾದ್ರೆ ಹದಿನೆಂಟು ಅಡಿ ದೂರದಲ್ಲಿ ಮಾವು ಬರಬೇಕು. ಅದ್ರ ಮಧ್ಯದಲ್ಲಿ ಒಂದು ಸೀಬೆ ಹಾಕಿ, ಅಲ್ಲಿ ನೋಡಿದ್ರಲ್ಲ ಮೂಲೆಯಲ್ಲಿ ಹೋದಾಗ ಒಂದು ಮಾವು ಮರ ಇತ್ತು, ಅದ್ರ ಪಕ್ಕದಲ್ಲಿ ಒಂದು ಹಲಸಿನ ಮರ ಇತ್ತು ಅಲ್ವಾ? ಹಲಸಿನಲ್ಲಿ ಕಾಯಿ ಕಮ್ಮಿ ಇತ್ತಾ? ಮಾವು, ಹಲಸು, ತೆಂಗು ಎಲ್ಲ ಹತ್ತಿರದಲ್ಲಿ ಇರಬೇಕು. ಮನುಷ್ಯರನ್ನೇ ಅವ್ರವ್ರ ಜಾತಿಯವ್ರನ್ನ ಹತ್ತತ್ರ ಕೂರಿಸ್ಕೊಳ್ಳೋದು. ಬೇರೆ ಗಿಡಗಳು ಬೇರೆ ಜಾತಿ ಗಿಡಗಳನ್ನ ಹತ್ರ ಕೂರಿಸ್ಕೊಳ್ಳೋದು. ಯಾಕೆಂದರೆ ಅದ್ರದ್ದು ಗೊಬ್ಬರ ಇದಕ್ಕೆ ಬೇಕು, ಇದ್ರ ಗೊಬ್ಬರ ಅದಕ್ಕೆ ಬೇಕು.
ಮತ್ತು ಇನ್ನೊಂದು ಏನು ಮಾಡಬೇಕಂದ್ರೆ, ನೀವು ಯಾವ ಗಿಡದ ಪಕ್ಕದಲ್ಲಿ ಯಾವ ಗಿಡ ಹಾಕಬೇಕು ಅಂತ ಗೊತ್ತಿರಬೇಕು ನಿಮಗೆ.
ಹಾಂ, ಅದೇ ಇಂಪಾರ್ಟೆಂಟ್.
ಹಲಸಿನ ಗಿಡ ಎಲ್ಲಿ ಹೋಗ್ತದಪ್ಪ? ಮೇಲೆ ಹೋಗ್ತದೆ. ಸಪೋಟ ಎಲ್ಲಿರ್ತದೆ?
ಕೆಳಗೆ
ಕೆಳಗಿರ್ತದೆ. ಪಪ್ಪ ಅದ್ರ ಮಧ್ಯದಲ್ಲಿ ಒಂದು ಪಪ್ಪಾಯ ಹಾಕಿದ್ರೆ ಏನಾಗ್ತದೆ? ಪಪ್ಪಾಯ ಒಂದು ದಿಂಡು ಅಷ್ಟೇ.
ಮೇಲೆ ಹೋಗ್ಬಿಡುತ್ತೆ.
ಇನ್ನು ಅದಕ್ಕಿಂತ ಮೇಲೆ ತೆಂಗಿರ್ತದೆ.
ಮೇಲೆ
ನೋಡಿ, ಫೈವ್ ಲೇಯರ್ ಸಿಸ್ಟಮ್ ಅಂದರೆ ಇದೇನೆ. ಮೊದಲನೇ ಟಾಪು ತೆಂಗು, ಎರಡನೇ ಟಾಪಲ್ಲಿ ಹಲಸು, ನೇರಳೆ,
ತೆಂಗು, ಹಲಸು, ನೇರಳೆ, ಹಲಸು.
ಬ್ಯಾಲದ ಹಣ್ಣು, ಹುಣಸೆ ಹಣ್ಣು, ಇದೆಲ್ಲ ಎರಡನೇ ಲೇಯರ್ ಬರ್ತದೆ.
Second layer.
ಮೂರನೇ ಲೇಯರಲ್ಲಿ ಪಪ್ಪಾಯ, ಸಪೋಟ, ಬಾಳೆ, ಸೀಬೆ, ಹನುಮಫಲ, ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ ತಗೊಳ್ಳಿ, ಅಲ್ಲಿ ಎಷ್ಟು ಫಲ ಬೇಕಾದ್ರೆ ಹಾಕಿ. ನಾಲ್ಕನೇದರಲ್ಲಿ ನಿಮ್ಮ ಕಾಫಿ, ಏಲಕ್ಕಿ, ಆಮೇಲೆ ಮೆಣಸು ಬಳ್ಳಿ ಬಿಡಿ. ಹಾಗೆ ಅದೆಲ್ಲ ಬೇರೆ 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 ಗಿಡಗಳು ಬರ್ತವೆ. ಹೀಗೆ ಫೈವ್ ಲೇಯರ್ ಸಿಸ್ಟಮಲ್ಲಿ ನೀವೇ ನಿಮಗೆ ಅರ್ಥ ಮಾಡ್ಕೊಳ್ಬೇಕು. ಇವಾಗ ನೇರಳೆ ಹಣ್ಣು ತಿಂದಿದ್ದೀರಿ, ನೇರಳೆ ಮರನೂ ನೋಡಿದಿರಿ. ನೇರಳೆ ಮರ ಎಲ್ಲಿರ್ತದದು? ಹೈಟಲ್ಲಿ ಇರ್ತದ?
ಹೈಟ್.
ಅದ್ರ ಪಕ್ಕದಲ್ಲಿ ನಾವೇನು ಹಾಕ್ತೀವಿ? ಒಂದು ಪಪ್ಪಾಯ ಹಾಕ್ತೀವಿ. ಪಪ್ಪಾಯ ಹಾಕೋದಕ್ಕೆ ಎಷ್ಟು ಡಿಸ್ಟೆನ್ಸ್ ಇದೆ? ಅದು ಬಿಟ್ಟು ಅದ್ರ ಪಕ್ಕದಲ್ಲಿ ಇನ್ನೊಂದು ದೊಡ್ಡ ಗಿಡ ಹಾಕೋದು. ಹೀಗೆ ಲೇಯರನ್ನು ನೀವೇ ಸೃಷ್ಟಿ ಮಾಡಿಕೊಂಡು ನಿಮಗೆ ಅದು ಆಗ್ತಾ ಆಗ್ತಾ ಅನುಭವ ಬಂದ್ಬಿಡ್ತದೆ. ಹಾಗೆ ಅದು forty eight forty eight model ಮಾಡ್ಕೊಳ್ಳೋದು. ಮತ್ತು ಪುನಃ ಹದಿನೆಂಟು ಅಡಿ ಬಿಟ್ಬಿಟ್ಟು ಪುನಃ ಫಾರ್ಟಿ ಏಯ್ಟ್ ಫಾರ್ಟಿ ಏಯ್ಟ್ ಒಂದು ಬಾಕ್ಸ್ ಮಾಡ್ಕೊಳ್ಳೋದು. ಆವಾಗ ನಿಮಗೆ ಒಂದು ಎಕರೆಗೆ ಸಾವಿರ ಹಣ್ಣಿನ ಗಿಡಗಳು ಬರ್ತವೆ. ಮೂರು ಎಕರೆ ಇದ್ದರೆ ಮೂರು ಸಾವಿರ ಹಣ್ಣಿನ ಗಿಡ ಬರ್ತವೆ.